ಬೆಳಗಾವಿಯ ಅವಿಭಕ್ತ ಕುಟುಂಬಕ್ಕೆ ದಿಗ್ಬಂಧನವನ್ನ ಹಾಕಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಬೆಳಗಾವಿಯ ಅವಿಭಕ್ತ ಕುಟುಂಬಕ್ಕೆ ದಿಗ್ಬಂಧನವನ್ನ ಹಾಕಲಾಗಿದೆ. ಮಾನವೀಯತೆಯನ್ನ ಮರೆತು ದುರ್ವರ್ತನೆಯನ್ನ ತೋರಿದ ವ್ಯಕ್ತಿ ಮುಖ್ಯ ರಸ್ತೆ ಮೇಲೆ ಬಂದ್ ಮಾಡಲಾಗಿದೆ. ದಾಶ್ಯತೆ ಭೂಸಗೋಳ ಕುಟುಂಬದ ಮನೆಗೆ ಹೋಗುವ ರಸ್ತೆಗೆ ನಿರ್ಬಂಧವನ್ನ ಹಾಕಲಾಗಿದೆ. ಭೂಸಗೋಳ ಕುಟುಂಬದ ಮನೆಗೆ ಹೋಗುವಂತಹ ರಸ್ತೆಗೆ ನಿರ್ಬಂಧ ಮಾಡಲಾಗಿದೆ. ಜೆಸಿಬಿಯಿಂದ ನೀರಿನ ಪೈಪ್ಲೈನ್ ನಾಶಪಡಿಸಿ ದೌರ್ಜನ್ಯವನ್ನು ಕೂಡ ಮಾಡಲಾಗಿರುವಂತದ್ದು. 27 ಮಂದಿ ಇರುವಂತಹ ಅವಿಭಕ್ತ ಕುಟುಂಬಕ್ಕೆ ನೀರು ನೀಡದಂತೆ ತಡೆ ಹಿಡಿಯಲಾಗಿದೆ. ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಅವಿಭಕ್ತ ಎಂಬ ಕಾರಣಕ್ಕೆ, ಅವಿಭಕ್ತ ಕುಟುಂಬ ಎಂಬ ಕಾರಣಕ್ಕೆ ಈ ರೀತಿನ ಖಾಸಗಿ ಜಾಗದಲ್ಲಿ ರಸ್ತೆ ಇದ್ರೆ ಪುರಸಭೆ ರಸ್ತೆ ನಿರ್ಮಿಸಿದ್ದು ಯಾಕೆ? ಯಾಕೆ ರಸ್ತೆಯನ್ನ ಮಾಡಿದೆ? ಮನೆಯಿಂದ ಹೊರಬರಲಾಗದೆ ಕುಟುಂಬಸ್ಥರು ಪರಿತಪಿಸ್ತಾ ಇದ್ದಾರೆ, ಪರದಾಟ ಮಾಡ್ತಾ ಇದ್ದಾರೆ, ಒಂದು ರೀತಿಯಾಗಿ ನೋವನ್ನ ಅನುಭವಿಸ್ತಾ ಇದ್ದಾರೆ. ಆ ಅವಿಭಕ್ತ ಕುಟುಂಬ ಏನಿದೆ, ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಸೈಲೆಂಟ್ ಆಗಿದ್ದಾರೆ. ಇದೆಲ್ಲ ಗೊತ್ತಿದ್ದು ಕೂಡ ಅಧಿಕಾರಿಗಳು ಸೈಲೆಂಟ್ ಆಗಿರೋದಾದ್ರೂ ಯಾಕೆ? ಏನೋ ಬೆಳಗಾವಿಯ ಅವಿಭಕ್ತ ಕುಟುಂಬಕ್ಕೆ ಬಂದಿರುವಂತಹ ಪರಿಸ್ಥಿತಿ ಇದು. ಒಂದು ರೀತಿಯಾಗಿ ದಿಗ್ಬಂಧನ ಹಾಕಲಾಗಿದೆ. ಏನು ಆ ಕುಟುಂಬದ ಮನೆಗೆ ಹೋಗುವಂತಹ ಮುಖ್ಯ ರಸ್ತೆಯ ಮೇಲೆ ಮಣ್ಣು ಹಾಕಿ ಬಂದ್ ಮಾಡಲಾಗಿದೆ. ಕುಟುಂಬದವರು ಆಚೆಗೆ ಬಾರದಂತೆ ದಿಗ್ಬಂಧನವನ್ನ ವಿಧಿಸುವ ಮೂಲಕ ಒಂದು ರೀತಿಯಾಗಿ ಮಾನವೀಯತೆಯನ್ನ ಮೆರೆದಿದ್ದಾರೆ. ಅಲ್ಲದೆ ಏನು ನೀರಿನ ಪೈಪ್ ಇದೆ, ನಲ್ಲಿ ನೀರಿನ ಪೈಪ್ ಲೈನ್ ಜೆಸಿಬಿಯಿಂದ ಅಗೆದು ನಾಶಪಡಿಸುತ್ತಾರೆ. ಈ ಕುಟುಂಬಕ್ಕೆ ನೀರು ಇಲ್ಲದೆ ನೀರೇ ಸಿಗಬಾರದು ಆ ರೀತಿ ಮಾಡಿದ್ದಾರೆ. ಯಾಕೆ ಈ ರೀತಿಯಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರಾ? 27 ಮಂದಿ ಇರುವಂತಹ ಅವಿಭಕ್ತ ಕುಟುಂಬ, ಈ ಕುಟುಂಬಕ್ಕೆ ನೀರು ಸಿಗಬಾರ್ದು ಅಂತ ತಡೆ ಹಿಡ್ದವ್ರು. ಇದು ಸರ್ಕಾರಿ ಜಾಗದ ರಸ್ತೆಯ ಅಥವಾ ಖಾಸಗಿ ಮಾಲೀಕತ್ವದ ರಸ್ತೆ ಎಂಬ ಬಗ್ಗೆ ದಾಖಲಾತಿಗಳಿದ್ರೂ ಕೂಡ ಪುರಸಭೆ ಅಧಿಕಾರಿಗಳು ಮಾಡ್ಲಿಲ್ಲ ಅಂತ ನೊಂದ ಕುಟುಂಬದವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಏನೇ ಆಗ್ಲಿ, ವೈಯಕ್ತಿಕ ಜಗಳಗಳೇ ರಸ್ತೆ ಬಂದ್ ಮಾಡುವುದು, ಒಂದು ಕುಟುಂಬಕ್ಕೆ ದಿಗ್ಬಂಧನ ಏರುವುದು ಯಾವ ನ್ಯಾಯ? ಈ ರಸ್ತೆ ಮಾಲೀಕತ್ವ ಜಾಗದಲ್ಲಿ ಇದ್ರೆ ಪುರಸಭೆಯವರು ಲಕ್ಷಾಂತರ ರೂಪಾಯಿಗಳನ್ನ ಖರ್ಚು ಮಾಡಿ ರಸ್ತೆ ಮಾಡಿರೋದು ಯಾಕೆ? ಇದ್ರ ಮಾಹಿತಿ ನೀಡಬೇಕಾದ ಸಂಕೇಶ್ವರ ಪುರಸಭೆ ಅಧಿಕಾರಿಗಳು ಯಾಕೆ ಸೈಲೆಂಟ್ ಆಗಿದ್ದಾರೆ? ಹಾಗಾದ್ರೆ ಇನ್ನಾದ್ರೂ ಸಂಬಂಧಪಟ್ಟ ಅಧಿಕಾರಿಗಳು ಈ ಕುಟುಂಬಕ್ಕೆ ಒಂದು ಸೂಕ್ತ ನ್ಯಾಯ ಕೊಡಿಸ್ಬೇಕಲ್ವಾ? ಯಾಕೆ ಕೊಡಿಸ್ತಾ ಇಲ್ಲ? ಅಧಿಕಾರಿಗಳಿಗೆ ವಿಚಾರಗಳು ಗೊತ್ತಿಲ್ವಾ? ಗೊತ್ತಿದ್ದು ಈ ರೀತಿಯಾಗಿ ಅವರು ಸೈಲೆಂಟ್ ಆಗಿದ್ದಾರಾ? ಆ ಕುಟುಂಬಕ್ಕೆ ಒಂದು ನ್ಯಾಯವನ್ನ ಕೊಡಿಸುವಂತಹ ಕೆಲಸಕ್ಕೆ ಇವರು ಮುಂದಾಗ್ತಾ ಇಲ್ವಾ? ಯಾಕೆ ಅವರಿಗೆ ಓಡಾಡುವಂತ ಈ ರಸ್ತೆ ಏನಿದೆ, ಆ ರಸ್ತೆನ ಬಂದ್ ಮಾಡಿದ್ದಾರೆ, ನೀರಿನ ಸೌಲಭ್ಯಗಳಿಲ್ಲ. ಕಾರಣ ಏನು? ಆ ಅವಿಭಕ್ತ ಕುಟುಂಬ ಯಾಕೆ ಆ ಅವಿಭಕ್ತ ಕುಟುಂಬಕ್ಕೆ ಈ ರೀತಿ?
ಏನಾದ್ರೂ ನಿಮಗ್ ತೊಂದರೆಗಳು ಕೊಟ್ಟು ಇಲ್ಲ ನಿಮ್ ಜೊತೆ ಏನಾದ್ರೂ ಜಗಳ ಆಡಿದಾರ? ಯಾಕೆ ಈ ರೀತಿಯಾಗಿ ಅವ್ರಗಳ ಮೇಲೆ ದೌರ್ಜನ್ಯ ಎಸಗ್ತಾ ಇದ್ದಾರೆ ಅಂತ ಆ ಕುಟುಂಬದವರು ಆರೋಪ ಕೂಡ ಮಾಡ್ತಾ ಇದ್ದಾರೆ. ನಮ್ಗೆ ನ್ಯಾಯ ಸಿಗಬೇಕು, ನಮ್ಗೆ ನ್ಯಾಯ ಕೊಡ್ಸಿ. ಕುಟುಂಬದ ಮನೆಗೆ ಹೋಗುವಂತ ಮುಖ್ಯ ರಸ್ತೆಯ ಮೇಲೆ ಮಣ್ಣು ಹಾಕಿ ಒಂದು ಕುಟುಂಬಕ್ಕೆ ಒಂದು ರೀತಿಯಾಗಿ ದಿಗ್ಬಂಧನ, ಅಲ್ಲಿಂದ ಆಚೆ ಬರಬಾರ್ದು ಆ ರೀತಿ ಮಾಡಿದ್ದಾರೆ. ಅಲ್ಲದೆ ನಲ್ಲಿ ನೀರಿನ ಪೈಪ್ ಅನ್ನ ಅದನ್ನು ಕೂಡ ಕಟ್ ಮಾಡಿದಾರಂತೆ, ನೀರ್ ಸಿಗ್ಬಾರ್ದು ಅಂತ. ಸೊ ಇದ್ರ ಬಗ್ಗೆ ಎಲ್ಲ ಹೆಚ್ಚಿನ ಮಾಹಿತಿಯನ್ನ ಪಡೆದುಕೊಳ್ಳೋಣ ನಮ್ಮ ಪ್ರತಿನಿಧಿ ಶಶಿಕಾಂತ್ ಹತ್ರ. ಶಶಿಕಾಂತ್, ಈಗಾಗ್ಲೇ ಆ ಕುಟುಂಬಕ್ಕೆ ಫಸ್ಟ್ ಆಫ್ ಆಲ್ ಯಾಕೆ ಈ ರೀತಿಯಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಅಲ್ಲಿ ಏನ್ ಸಮಸ್ಯೆಗಳಾಗಿದೆ?
ಎಸ್ ರಚನಾ, ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ಪಟ್ಟಣದಲ್ಲಿ, ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದ 23 ವಾರ್ಡ್ ನಂಬರ್ದಲ್ಲಿ ಸುರೇಶ್ ಮರಡಿ ಎಂಬುವರು ತಮ್ಮ ಮಾಲಿಕಿ ಜಮೀನ್ ಇದೆ ಅಂತ ಹೇಳಿ ವಿನಾಕಾರಣ ತಂಟೆ ತಕರಾರು ಮಾಡಿ ಅವರ ಮನೆಗೆ ಹೋಗುವಂತ ರಸ್ತೆಯನ್ನು ಬಂದ್ ಮಾಡಿ ತೊಂದರೆ ಕೊಡುವಂತ ಕೆಲಸವನ್ನು ಮಾಡ್ತಿದ್ದಾರೆ ಅಂತ ಹೇಳಿ ಇಲ್ಲಿ ಕುಟುಂಬಸ್ಥರು ಆರೋಪ ಮಾಡ್ತಿದ್ದಾರೆ. ಇನ್ನೊಂದು ಏನಂದ್ರೆ, ಇಲ್ಲಿ ನಾವು ದೃಶ್ಯದಲ್ಲಿ ನೋಡಬಹುದು, ಮುಖ್ಯ ರಸ್ತೆಗೆ ಕಲ್ಲು ಮಣ್ಣು ಹಾಕಿ ರಸ್ತೆಯನ್ನು ಬಂದ್ ಮಾಡಿ ಆ ಕುಟುಂಬಸ್ಥರು ಹೊರಗಡೆ ಬರದೇ ಇರುವ ರೀತಿಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಮತ್ತೆ ಅದು ಅಲ್ಲದೆ ಅವ್ರಿಗೆ ಕುಡಿಯುವ ನೀರು ಆಗ್ಲಿ ಮತ್ತ ಒಳ ಚರಂಡಿ ಆಗ್ಲಿ ಇಂತ ಯಾವುದೋ ರೀತಿಯ ಅವ್ರಿಗೆ ಸಂಪರ್ಕ ಕಲ್ಪಿಸುವಂತ ನೀರಿನ ನಳಗಳನ್ನು ಕಟ್ ಮಾಡಿ ದುರ್ವರ್ತನೆ ತೋರಿದಾರಂತಾನೆ ಹೇಳ್ಬೋದು ರಚಿತಾ ಇಲ್ಲಿ.
ಇನ್ನು ಶಶಿಕಾಂತ್, ಅಲ್ಲಿ ಇವಾಗ ಅವರು ನೀರಿನ ಸಮಸ್ಯೆ ಆಗಿದೆ ಅವರಿಗೆ, ಜೊತೆಗೆ ಅಲ್ಲಿಂದ ಓಡಾಡ್ಲಿಕ್ಕೆ ಬೇರೆ ದಾರಿಗಳ ವ್ಯವಸ್ಥೆ ಕೂಡ ಅಲ್ಲಿ ಇಲ್ಲ ಅಂತ ಕಾಣಿಸುತ್ತೆ. ಯಾಕೆ ಇವರುಗಳು ಈ ರೀತಿಯಾಗಿ ಅವ್ರಗಳ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾರೆ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇದ್ರ ಬಗ್ಗೆ ಗಮನ ತಗೊಂಡಿಲ್ವಾ ಅಂತ?
ಎಸ್ ರಚಿತಾ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಪುರಸಭೆ ಅಧಿಕಾರಿಗಳಿಗೆ ಸಾಕಷ್ಟು ಮನವಿ ಮಾಡಿದ್ದಾರೆ. ಮತ್ತೆ ಅಲ್ಲಿ ನೆಪಕ್ಕೆ ಮಾತ್ರ ಅದು ಏನು ಆಟೋಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಅಲ್ಲಿ ಬಂದು ಜಾಗವನ್ನು ನೋಡ್ತಾರೆ, ಸರಿಪಡಿಸೋಣ ಅಂತ ಹೇಳ್ತಾರೆ. ಆ ತಮ್ಮ ಇದನ್ನೇ ತಮ್ಮ ವರ್ಷನೇ ಚೇಂಜ್ ಮಾಡ್ಕೊಂಡು ಈಗಾಗಲ್ಲ ಅವ್ರ ಮಾಲಿಕಿ ಜಮೀನ್ ಇದೆ ಅನ್ನುವಂತ ಬೇಜವಾಬ್ದಾರಿ ಉತ್ತರವನ್ನು ನೀಡಿ ಈ ಕುಟುಂಬಕ್ಕೆ ಒಂದು ತೊಂದರೆ ಕೊಡುವಂತ ಕೆಲಸನ ಆಗಿದೆ ಅಂತಾನೆ ಹೇಳ್ಬೋದು ರಚಿತಾ. ಯಾಕೆಂದ್ರೆ ಇಲ್ಲಿ ಒಂದೇ ಕುಟುಂಬದಲ್ಲಿ 27 ಜನ ವಾಸವಾಗಿರೋದು, ಮತ್ತೆ ಇಲ್ಲಿ ವಯೋವೃದ್ಧರಿಗೆ ಹೊರಗಡೆ ಅಡ್ಡಾಡಲು ಮತ್ತು ಶಾಲಾ ಕಾಲೇಜಿಗೆ ಹೋಗಲು ತುಂಬಾ ತೊಂದರೆ ಉಂಟಾಗಿದೆ. ಹೀಗಿರುವಾಗ ಅಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟ ಏನ್ ದಾಖಲೆಗಳಿದೆ ಮತ್ತು ಅದಕ್ಕೆ ಏನೇ ದಾಖಲೆ ಅವರು ಮಾಲೀಕ ಸ್ವಂತ ಜಾಗ ಇದ್ರು ಅದಕ್ಕೆ ಕಾನೂನು ಪ್ರಕಾರ ಮಾಡಿ. ಯಾಕಂದ್ರೆ ಇಲ್ಲಿ ಕೊಳಗೇರಿ ಮಂಡಳದಿಂದ ಲಕ್ಷಾಂತರ ರೂಪಾಯಿ ಸುರಿದು ಇಲ್ಲಿ ಸಿಸಿ ರಸ್ತೆ ಕೂಡ ಮಾಡಿದ್ದಾರೆ. ಮತ್ತೆ ಇವ್ರ ಮಾಲಿಕಿ ಜಮೀನ್ ಇದ್ರೆ ಇಲ್ಲಿ ಸಿಸಿ ರಸ್ತೆ ಮಾಡಿಕೊಡ್ಬಾರ್ದು ಮೊದಲೇ ಮಾತ. ಮತ್ತೆ ಅದು ಅಲ್ಲದೆ ಇಷ್ಟೆಲ್ಲ ಆದ್ರೂ ಈಗ 3-4 ವರ್ಷಗಳ ರಸ್ತೆ ಆಗಿದೆ. ಇಲ್ಲಿ ಇವ್ರಿಗೆ ಈ ರೀತಿ ತೊಂದರೆ ಕೊಡುದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನು ಮೇಲ್ನೋಟಕ್ಕೆ ಇದನ್ನ ಪ್ರಶ್ನೆಯಾಗೆ ಕಾಡ್ತಿದೆ ರಚಿತಾ ಇಲ್ಲಿ.
ಇನ್ನು ಶಶಿಕಾಂತ್, ಈಗ ಆ ಕುಟುಂಬಸ್ಥರು ಏನ್ ಹೇಳ್ತಾ ಇದ್ದಾರೆ ಇದಕ್ಕೆ ಸಂಬಂಧಪಟ್ಟಂತೆ? ಈಗ ಅವರು ನ್ಯಾಯ ಕೂಡ ಕೇಳ್ತಾ ಇದ್ದಾರೆ, ಆದ್ರೆ ಯಾವ ರೀತಿ ಓಡಾಡ್ಬೇಕು, ಮುಂದೆ ಯಾವ ರೀತಿ ಕ್ರಮಕ್ಕೆ ಹೋಗ್ಬೇಕು ಅಂತ ಅವರು ಡಿಸೈಡ್ ಮಾಡಿದ್ದಾರೆ, ಇದ್ರ ಬಗ್ಗೆ ಏನಾದ್ರು ಅವ್ರ ಫ್ಯಾಮಿಲಿ ಜೊತೆ ಮಾತಾಡಿದ್ರ?
ಎಸ್ ರಚಿತಾ, ಅವ್ರ ಕುಟುಂಬಸ್ಥರು ಹೇಳುವ ಪ್ರಕಾರ ಇಲ್ಲಿ ನಮಗೆ ಮೊದಲು ಹೇಳಿದ್ರು ನಾವು ಮನಿನ ಕಟ್ಟಿರ್ಲಿಲ್ಲ, ಇಲ್ಲಿ ರಸ್ತೆ ಇರೋದ್ರಿಂದಾಗಿ ನಮಗೆ ಮನಿ ಕಟ್ಕೊಳಕ್ಕೆ ಯಾವ ಅಭ್ಯಂತರ ಇಲ್ಲ ಅಂತ ಹೇಳಿ ನಾವು ಮನಿ ಕಟ್ಕೊಂಡಿದ್ದೀವಿ. ಮತ್ತೆ ಈಗ ಕ್ಷುಲ್ಲಕ ಕಾರಣಕ್ಕಾಗಿ ಈ ರಸ್ತೆ ಬಂದ್ ಮಾಡಿ ಸಾಕಷ್ಟು ಕುಟುಂಬಸ್ಥರಿಗೆ ಈ ತೊಂದರೆ ಆಗ್ತಿದೆ. ಯಾಕಂದ್ರೆ ಮುಖ್ಯ ರಸ್ತೆ ಇದು ಒಂದೇ ಇರೋದ್ರಿಂದಾಗಿ ಎಲ್ಲಾ ಕುಟುಂಬಸ್ಥರಿಗೆ ಮತ್ತು ಅಲ್ಲಿ ಆಜುಬಾಜು ಮನೆಯವರಿಗೆ ಹೋಗಕ್ಕೂ ಇದು ತೊಂದರೆ ಆಗ್ತಿದೆ. ಇದು ಏನೇ ತೊಂದರೆ ಇದ್ರೂ ಅದನ್ನ ಸರಿಪಡಿಸಿಕೊಂಡು ಅದು ಕಾನೂನು ಪ್ರಕಾರ ಹೋರಾಟ ಮಾಡಬೇಕಾಗಿರೋದು ಅದು ಆಸ್ತಿಯ ಮಾಲೀಕರದು ಕೆಲಸ ಆಗಿರುತ್ತೆ. ಆದ್ರೆ ಇಲ್ಲಿ ತಮ್ಮ ವೈಯಕ್ತಿಕ ಜಗಳವನ್ನು ತಗೊಂಡು ರಸ್ತೆ ಬಂದ್ ಮಾಡಿ ಸಾರ್ವಜನಿಕರಿಗೆ ತೊಂದರೆ ಕೊಡುವುದು ಎಷ್ಟು ಸರಿ ಅನ್ನೋದಂತ ಪ್ರಶ್ನೆ ಆಗಿದೆ ಅಂತಾನೆ ಹೇಳ್ಬೋದು ರಚಿತಾ ಇಲ್ಲಿ.
ಧನ್ಯವಾದ ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ. ಏನೋ ಅಲ್ಲಿ ಒಟ್ಗಳಿರೋದಂತೂ ಖಂಡಿತ. ಯಾಕೆ ಅಂತ ಅಂದ್ರೆ ಆ ಕುಟುಂಬ ಏನಿದೆ, ಆ ಕುಟುಂಬ ಅವರ ವೈಯಕ್ತಿಕ ಜಗಳಗಳು ಏನಾದ್ರೂ ಆಗಿರ್ಲಿ, ಅದು ನಮಗೂ ಕೂಡ ಬೇಡವಾಗಿರುವಂತಹ ವಿಚಾರ. ಆದ್ರೆ ಅಲ್ಲಿ ರಸ್ತೆಯನ್ನ ಬಂದ್ ಮಾಡೋದು, ನೀರಿನ ಪೈಪ್ಗಳನ್ನ ಕಟ್ ಮಾಡೋದು ಯಾಕೆ ಈ ರೀತಿಯಾಗಿ? ಅದೆಲ್ಲ ಸಾರ್ವಜನಿಕರಿಗೆ ಉಪಯೋಗ ಆಗುವಂತಹ ಸೌಲಭ್ಯಗಳು. ಅದನ್ನೇನಕ್ಕೆ ಇವರುಗಳು ಇಷ್ಟೊಂದು ಬೇಜವಾಬ್ದಾರಿತನದಿಂದ ಅದನ್ನ ಹಾಳ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಮಾನವೀಯತೆ ಮರೆತು ಅಲ್ಲಿದ್ದು ಒಂದು ರೀತಿಯಾಗಿ ದೌರ್ಜನ್ಯ ಮಾಡ್ತಾ ಇದ್ದಾರೆ? ಮಣ್ಣು ಹಾಕಿ ರಸ್ತೆಯನ್ನ ಬಂದ್ ಮಾಡೋದು ಹೇಗೆ? ದೃಶ್ಯದಲ್ಲಿ ನೋಡ್ತಾ ಇದೀವಿ ಯಾವ ರೀತಿಯಾಗಿ ಮಣ್ಣು ಹಾಕಿದ್ದಾರೆ ಅಂತ. ಯಾಕ್ ಬೇಕು ಈ ರೀತಿ ಕೆಲಸಗಳನ್ನ ಯಾಕೆ ಮಾಡ್ತಾ ಇದ್ದಾರೆ ಅವರುಗಳು? ಆ ಕುಟುಂಬಕ್ಕೆ ಒಂದು ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ, ಅದನ್ನು ಕೂಡ ತಡೆದು ಬಿಟ್ಟಿದ್ದಾರೆ. ಬೆಳಗಾವಿಯ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ನಡೆದಿರುವಂತಹ ಘಟನೆ ಇದು. ಖಾಸಗಿ ಜಾಗದಲ್ಲಿ ರಸ್ತೆ ಇದ್ರೆ ಪುರಸಭೆ ರಸ್ತೆ ನಿರ್ಮಿಸಿದ್ ಯಾಕೆ ಅಂತ ಕುಟುಂಬಸ್ಥರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದು ಸತ್ಯವಾದ ಮಾತು. ಖಾಸಗಿ ಜಾಗ ಆಗಿದ್ರೆ ಯಾಕೆ ರಸ್ತೆ ನಿರ್ಮಾಣ ಮಾಡ್ಬೇಕಾಗಿತ್ತು? ಈಗಾಗಲೇ 3-4 ವರ್ಷಗಳಾಗಿದೆಯಂತೆ ರಸ್ತೆ ನಿರ್ಮಾಣ ಮಾಡಿ. ಆದ್ರೂ ಕೂಡ ರೀತಿಯಾಗಿ ಇವರು ವರ್ತನೆ ಮಾಡ್ತಾ ಇದ್ದಾರೆ. ಮನೆಯಿಂದ ಹೊರಬರ್ಬಾರ್ದು ಆ ರೀತಿಯಾಗಿ ಆ ಕುಟುಂಬಸ್ಥರಿಗೆ ಒಂದು ರೀತಿಯಾಗಿ ದಿಗ್ಬಂಧನ ಹಾಕ್ಬಿಟ್ಟಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಸೈಲೆಂಟ್ ಆಗಿದ್ದಾರೆ. ಯಾರು ಕೂಡ ಬಂದು ಇಲ್ಲಿ ಏನ್ ಆಗ್ತಾ ಇದೆ ಅಂತ ವಿಚಾರಿಸ್ತಾ ಇಲ್ಲ. ಬೇಜವಾಬ್ದಾರಿತನ ಕೂಡ ತೋರಿಸ್ತಾ ಇದ್ದಾರೆ. ಒಂದು ರೀತಿಯಾಗಿ ಖಾಸಗಿ ಜಾಗದ ಮಾಲೀಕ ಒಂದು ರೀತಿ ದರ್ಪ ಕೂಡ ಮೆರಿತಾ ಇದ್ದಾನೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಆ ಕುಟುಂಬ ಏನಿದೆ, ಆ ಕುಟುಂಬದ ಮೇಲೆ ದೌರ್ಜನ್ಯ ಕೂಡ ಮಾಡ್ತಾ ಇದ್ದಾರೆ ಒಂದು ಆರೋಪ ಕೂಡ ಕೇಳಿ ಬಂದಿದೆ. ಕುಟುಂಬದ ಮನೆಗೆ ಹೋಗುವ ಮುಖ್ಯ ರಸ್ತೆ ಮೇಲೆ ಮಣ್ಣು ಹಾಕಿ ಬಂದ್ ಮಾಡಿ ಕುಟುಂಬದವರು ಆಚೆಗೆ ಬರಬಾರ್ದು ಅನ್ನೋ ರೀತಿಯಲ್ಲಿ ಅವರು ಕೆಲಸ ಮಾಡಿದ್ದಾರೆ. ಅಲ್ಲದೆ ನಲ್ಲಿ ನೀರಿನ ಪೈಪ್ ಲೈನ್ ಕೂಡ JCB ಮೂಲಕ ಹಾಳ್ ಮಾಡಿದ್ದಾರೆ. ಈ ರೀತಿಯಾಗಿ ಮಾನವೀಯತೆ ಮರೆತು ಯಾಕೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಆ ಖಾಸಗಿ ವ್ಯಕ್ತಿ ಅಂತ ಗೊತ್ತಾಗ್ತಾ ಇಲ್ಲ. ಆದ್ರೆ ಸಂಬಂಧಪಟ್ಟ ಅಧಿಕಾರಿಗಳು ಏನಿದೆ ಇವರ ಮಧ್ಯದಲ್ಲಿ ಭಿನ್ನಾಭಿಪ್ರಾಯಗಳು, ಅದಕ್ಕೊಂದು ಸಂಬಂಧಪಟ್ಟಂಗೆ ಒಂದು ಪರಿಹಾರಕ್ಕೆ ಮುಂದಾಗಬೇಕು, ಅದಕ್ಕೊಂದು ವ್ಯವಸ್ಥೆ ಕಲ್ಪಿಸ್ಬೇಕು. ಅದನ್ನ ಬಿಟ್ಟು ಈ ರೀತಿಯಾಗಿ ಬೇಜವಾಬ್ದಾರಿತನ ತೋರ್ಬಾರ್ದು ಅಧಿಕಾರಿಗಳು. ಜೊತೆಗೆ ಖಾಸಗಿ ಹಾಗೆ ಸಾರ್ವಜನಿಕರಿಗೆ ಅಂತ ಇರುವಂತಹ ರಸ್ತೆಗಳು ಅಥವಾ ನೀರಿನ ವ್ಯವಸ್ಥೆಗಳು ಅದನ್ನೆಲ್ಲ ಬಂದ್ ಮಾಡ್ಲಿಕ್ಕೆ ಆ ಖಾಸಗಿ ವ್ಯಕ್ತಿಗೆ ಯಾವುದೇ ರೀತಿಯ ಅಧಿಕಾರಗಳಿಲ್ಲ. ಆದ್ರೂ ಯಾಕೆ ಆ ರೀತಿ ಕೆಲಸ ಮಾಡ್ತಾ ಇದ್ದಾರೆ? ಅವ್ರ ಜಾಗನ ಮತ್ತೊಂದ ಅದನ್ನ ಅವ್ರುಗಳದನ್ನ ಕೂತ್ಕೊಂಡು ಚರ್ಚೆ ಮಾಡ್ಲಿ, ಅದನ್ನ ಬಿಟ್ಟು ಈ ರೀತಿಯಾಗಿ ದರ್ಪ ತೋರೋದು ಸರಿಯಲ್ಲ. ಮುಂದಿನ ದಿನಗಳಲ್ಲಿ ಅಧಿಕಾರಿಗಳು ಕೂಡ ಭೇಟಿ ಕೊಟ್ಟು ತಕ್ಷಣ ಇದಕ್ಕೊಂದು ವ್ಯವಸ್ಥೆ ಕೂಡ ಮಾಡ್ಬೇಕಾಗುತ್ತೆ. ಇಲ್ಲ ಮುಂದಿನ ದಿನಗಳಲ್ಲಿ ಆ ಕುಟುಂಬಸ್ಥರು ನ್ಯಾಯ ಬೇಕು ಅಂತ ಈಗ ಹೋರಾಟ ಮಾಡ್ತೀನಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಅದ್ ಯಾವ ರೀತಿ ಬೇಕಾದ್ರೂ ತಿರುಗ್ಬೋದು, ಅಧಿಕಾರಿಗಳು ಕೂಡ ಎಚ್ಚೆತ್ಕೊಳ್ಬೇಕು.
ರಾಜಕೀಯ ಸಂಬಂಧ ರೀ, ರಾಜಕೀಯ ಕಾರಣ ಇದ.
ಪೂರ್ವಾಂಶ ರೀ.
ಇದ ಸುಮ್ಮ ಈರ್ಷೆ ಮಾಡ್ಕೋತ್ರಿ.
ಅವ್ ಸುಧಾರಣೆ ಆಗೋದು ನೋಡಕ್ ಆಗಂಗಿಲ್ರಿ ಅವ್ರಿಗೆ.
ರಾಜಕೀಯದ ಮುಂದ್ ಮಾಡಿದಾರ್ರಿ.
ಅಂದ್ರ ಒಟ್ಟ
ರಾಜಕೀಯ
ಈಗ ಅವ್ರ ಹೇಳಕ್
ಈರ್ಷ್ಯೆ ಮಾಡಿ
ಸಂಬಂಧ ರೀ ಇದು.
ಕಾರಣನು ಏನು ಇಲ್ರಿ, ಹಿಂಗ್
ಹಾ,
ಏನೂ ಇಲ್ರಿ.
ಮಾಡಾದೇವಿ ಎದ್ರ ಸಲುವಾಗಿ ಅಂತಂದ.
ಇದ ನಮ್ಮ ಮಾಲ್ಕೆ ಜಾಗ ರೀ, ಇದು ನಮ್ಮ ಹಿರಿಯರ ಜಾಗ ರೀ. ನಾವ್ 4 ಮಂದಿ ಅಣ್ಣ ತಮ್ಮ ರೀ, ನಾವು ಕೂಡಿ ಕಟ್ಕೊಂಡ್ ಜಾಗ ರೀ ಇದು.
ಈಗ ನಾವು ಸಣ್ಣ ಸಣ್ಣ ಮಕ್ಕಳನ್ನ ತಗೊಂಡ ಓಡಾಡ್ಬೇಕಂದ್ರನು ಬಿರಿ
ಹಾ ರೀ, ಎಲ್ಲಾರು ಇಲ್ಲೇ ಇದೇವ್ರಿ.
ನಾವ್
ಬಂದಿತ್ರಿ.
27 ಮಂದಿ ಇದೇವ್ರಿ ನಾವು ಈ ಮನ್ಯಾಗ ರೀ.
ಅಷ್ಟ್ ಮಂದಿ ಎಲ್ಲಾ ಬಂದ್ರ ನಾವ್ ಬಡಿಯಾರ್ಕ ಹಿರಿಯರ್ಕೊಂಡ್ ಬಂದ್ರ ಬಿ ನಾವ್ ಏನು ಅಂದಿಲ್ರಿ. ಕೆಟ್ಟ
ಅಲ್ಲೆಲ್ಲಾ ಹಂಗ ರಾಡಿ
ಹಾ ರೀ,
ಕೆಟ್ಟ ಬೈಗಳ ಬೈದ್ರು ಬಿ ನಾವ್ ಏನು ಅಂದಿಲ್ರಿ.
ತೆಗಿರೋದಕ್ಕಾಗಿ ಡೆಂಗು ಅವು ಇವ ಗುಂಗಾಡೆಲ್ಲಾ ಹೆಚ್ಚಾಗಿರಿ.
ನಾವ್
ಹುಡುಗರಿಗೆಲ್ಲ ದವಾಖಾನಿಗ್ ಓಡಾಡಕು ನಮಗ್ ಹಾದಿಲ್ಲ ಆಗೈತ್ರಿ.
ಈ ಒಟ್ಟ ಎಲ್ಲಿ ಬಿ ನಮ್ಗೆ ಹೈನು ಕೂಡ ಅಲ್ರಿ ಅವ್ರು.
ಜೀವ ಬೆದರಿಕೆನೂ ಹಾಕತಾರ್ರಿ.
ಹಾ ರೀ,
ನಮಗ್ ಜೀವ ಬೆದರಿಕೆನೂ ಹಾಕದಾರ್ರಿ.
ಹೆಂಗ್ ಇರ್ತೇರಿ ಇರ್ರಿ, ಹೆಂಗ್ ಜೀವಂತ ಇರ್ತೇರಿ ನೋಡ್ತೇವು, ಹಾಂಗ್ ಹಿಂಗತ್ತ ನಮಗೂ ಅಂಜಿಕೆ ಹಾಕತ್ತಾರ್ರಿ.
ಸಂಕೇಶ್ವರದಾಗ ಕಾಯೋದಿಲ್ಲ. ಹಾ ರೀ,
ಹೆಂಗ್ ಇರ್ತೇರಿ ನೋಡ್ತೇವು.
ನಮ್ಮ ಮಗ ಇವ ರೀ, ಇವ ಸಂಕೇಶ್ವರ ಊರಾಗ ಕಾಯೋದಿಲ್ಲ ಅಂತಾರ.
ನೀವು ಅದ್ ಅವ್ನಿಗೆ ಏನಾರ ಆದ್ರ ಇವ್ರ ಕಾರಣ ನೋಡ್ರಿ.
ಹಾ ರೀ, ಇವರ ನೋಡ್ರಿ.
ಡೈರೆಕ್ಟ್ ದಾಂಡ್ರಕಿ ಮಾಡ್ಕೊಂಡ್ ಮನಿ
ಹಾ ರೀ,
ನಿಮ್ಗ ಕೈ ಮುಗಿದು ಕೇಳ್ಕೊತೇವ್ರಿ, ಇದಕ್ ನಮಗ್ ಏನ್ರಿ ಪರಿಹಾರ ಇದ ಮಾಡ್ರಿ.
ಮ್ಯಾಲ ಏರಿ ಬರಾಕತ್ತಾರ್ರಿ. ಅವ್ರ ಜೊತೆ ನಮ್ದೇನ್ ಜಗಳ ಇಲ್ರಿ, ನಾವೇನ್
ಅವ್ರ ಕೂಡ ಏನು
ಏನು ಸಂಬಂಧ
ಅಂದಿಲ್ಲ ಏನು ಅಂದಿಲ್ರಿ.
ನಮ್ಗ್ ಜಗಳ ಇಲ್ರಿ.
ಇಲ್ರಿ ನಮ್ಮದ, ಏನೋ ಸುಳ್ಳು ಸುಳ್ಳ ತಗದಾರ್ರಿ
ನಮ್ಗ
ಯಾಕ್ ಹಿಂಗ್ ಮಾಡದೈತೆ ಹೇಳ್ರನು ಅವ್ರಿಗೆ ಕಾರಣ ಇಲ್ರಿ ಹೇಳಾಕ.
ಜಗಳ ರೀ.
ಸುಮ್ ನಾವ್ ಮಾಡಾರ ನಮ್ದ ಐತಿ ಅಂತ ಹೇಳಿ ಅವ್ರ ಇದ ಮಾಡತ್ತಾರ್ರಿ. ಗೌರ್ಮೆಂಟ್ ರಸ್ತಾ ಮೇಲೆ ಅವ್ರ ಹಿಂಗ್
ಬಡ್ಯಾಕ ಇರೋ
ಈಗೆಲ್ಲ ರಸ್ತೆಗಳಾಗಿರ್ಬೋದು, ಪೈಪ್
ದಾಂಡ್ರಕಿ ಮಾಡದಾರ್ರಿ.
ಹಾ, ರಸ್ತಾ ಆಗೈತ್ರಿ.
ಆಗಿರ್ಬೋದು,
ಹಾ,
ಹಾ ರೀ, ಎಲ್ಲಾ
ಎಲ್ಲಾನು ಬಂದ್ ಮಾಡಿದಾರೆ ಇವರು.
ಎಲ್ಲಾನು ಬಂದ್
ಬಂದ್
ಎಲ್ಲಾನು ಬಂದ್
ಮಾಡಿದಾರ್ರಿ.
ಮಾಡಿದಾರ.
ಮಾಡ್ಯಾರ. ಪೈಪ್ ಲೈನ್ ಎಲ್ಲಾ ಹೊಡದ್ರಿ, ಬುಲ್ಡೋಜರ್ಲೆ ಪೈಪ್ ಲೈನ್ ಎಲ್ಲಾ ಹೊಡದ್ರಿ.
ನೀರಿನ ಚಾವೆ ಪೈಪ್ ಎಲ್ಲಾನು ಬುಲ್ಡೋಜರ್ ಎಲ್ಲಾ ತಗದ್ ಒಡ್ದ್ ಹೋಗದಾರ್ರಿ.
ಸಲಾಂ ರೋಡ್ದಾರ್ರಿ,
ಹಾ ರೀ.
ನಾವ್ ಏನ್ ಮಾಡ್ಬೇಕ್ರಿ? ನಾವ್ ಏನ್ ತಿನ್ಬೇಕ್ರಿ?
26 ಲಕ್ಷ ಮಾಡಿ ಖರ್ಚು ಮಾಡಿ ರೋಡ್ ಮಾಡಿದಾರ.
ಹಾ ರೀ.
ಮತ್ತ ಅವ್ರ ಕಾಗದ ತಂದ್ ಮುನ್ಸಿಪಾಲ್ಟಿ ಕೊಟ್ಟಿವ್ರಿ.
ಮತ್ ನಮ್ಗ್ ನಿನ್ನೆ
ಆ ಕಾಗದ ತಗೊಡ ಕೊಡೋಣ ಅವ್ರ ಅಂದ್ರಿ, ಇಲ್ಲ ಮತ್ತೆ ನೀವು ಇದ ಮಣ್ಪಾಳಿ ತುಂಬ್ರಿ ಅಂದ್ರಿ. ಮಣ್ಪಾಳಿ ತುಂಬ್ರಿ ಅನ್ನ 70,000 ರೂಪಾಯಿ ನಿನ್ ತುಂಬ ಬಂದೇವ್ರಿ.
70,000 ರೂಪಾಯಿ ನಾವ್ ಎಲ್ಲಾ ಸಾಲ ಸಮುದ್ರ ಮಾಡ್ರಿ ನಾವ್.
ಹಾ ರೀ, ಆ ಕಡೆ ಈ ಕಡೆ ಸಾಲ.
ಈಗಾಗ್ಲೇ ನಾನು ಹೇಳ್ತಾ ಇದ್ದೆ ಯಾವ ರೀತಿ ಆ ಕುಟುಂಬಕ್ಕೆ ತೊಂದರೆಗಳ ಸಂಬಂಧಪಟ್ಟಂತೆ ಈಗ ನೊಂದ ವ್ಯಕ್ತಿ ಬಾಬು ಭೂಸಗೋಳ ಅವರು ನಮ್ ಜೊತೆಗಿದ್ದಾರೆ. ಸರ್ ನಮಸ್ತೆ. ಸರ್, ಈಗಾಗ್ಲೇ ನಿಮ್ಮ ಕುಟುಂಬಕ್ಕೆ ಒಂದ್ ರೀತಿಯಾಗಿ ನೀರಿನ ವ್ಯವಸ್ಥೆ ಇರ್ಬೋದು ಅಥವಾ ರಸ್ತೆನ ಮಣ್ಣು ಹಾಕಿ ಮುಚ್ಚಿರುವಂತದ್ದು ಇರ್ಬೋದು, ಇದೆಲ್ಲ ಆಗ್ತಾ ಇದೆ. ಯಾಕೆ ಈ ರೀತಿ ಮಾಡ್ತಾ ಇದ್ದಾರೆ ಸರ್?
ಇದು ಮೊದಲನೇದು ಮೂಲ ಸೌಕರ್ಯ ಬಂದ್ ಮಾಡೋದು ಅಷ್ಟೇ ಅಲ್ಲದೆ ಅವರು ನಮ್ಗೆ ನಮ್ಮ ಕುಟುಂಬಕ್ಕೆ ಬಹಿಷ್ಕಾರ ಅನ್ನೋ ಪದ್ಧತಿಯನ್ನು ಜಾರಿ ಮಾಡಿದ್ದಾರೆ.
ಹಾ.
ಮೊದಲನೇದಾಗಿ ಇದ್ರ ವಿಷಯ ಬಂದ್ಬಿಟ್ಟು ಬಹಿಷ್ಕಾರ ಅನ್ನೋ ಪದ್ಧತಿ ಅಡಿಯಲ್ಲಿ ಸಂಕೇಶ್ವರ ಪುರಸಭೆ ಮುಖ್ಯಾಧಿಕಾರಿಗಳು ಹಾಗೆ ಸಂಕೇಶ್ವರ ಠಾಣಾ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ CPI ಸಾಹೇಬ್ರವ್ರ ಗಮನಕ್ಕೂ ತಂದರೂ ಸಹ ಸಾರ್ವಜನಿಕ ರಸ್ತೆ 25 ಲಕ್ಷ ರೂಪಾಯಿ ಅನುದಾನದಡಿಯಲ್ಲಿ ಆಗಿರ್ತಕ್ಕಂಥ ಕಾಂಕ್ರೀಟ್ ರಸ್ತೆಯನ್ನ ಅವ್ರು ತೆರವು ಮಾಡದೆ ಅವರಿಗೆ ಬೆಂಬಲ ನೀಡಿ, ನೀವು ನಮಗೆ ರಸ್ತೆ ತೆರವು ಮಾಡ್ಬೇಕಂತಂದ್ರೆ ನೀವು 1,50,000 ರೂಪಾಯಿನ ಹಣ ಕೊಡ್ಬೇಕು, ಇಲ್ಲ ಅಂತಂದ್ರೆ ನೀವು ಟ್ಯಾಕ್ಸ್ ರೂಪದಲ್ಲಿ ನಮಗೆ ಪುರಸಭೆಗೆ ತುಂಬಬೇಕು, ತುಂಬಿದ್ದಲ್ಲಿ ಮಾತ್ರ ನಾವು ರಸ್ತೆಯನ್ನ ತೆರವುಗೊಳಿಸ್ತೇವೆ, ಇಲ್ಲವಾದ್ರೆ ಇಲ್ಲ ಅಂತ ಅಂದ್ಮೇಲೆ ನಾವು ಟ್ಯಾಕ್ಸ್ ಸಹ ತುಂಬಿದ್ದೇವೆ.
ಹ್ಮ್ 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 ಹ್ಮ್
ಟ್ಯಾಕ್ಸ್ ಅನ್ನು ನಾವೆಲ್ಲ ಪೇ ಮಾಡಿದ್ದೇವೆ. ಟ್ಯಾಕ್ಸ್ ಮಾಡಿದ ನಂತರನು ಎಲ್ಲಾ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ತೆಗಿಯಕ್ ಬಂದ್ರು ಸಹ ಅವತ್ತು JCB ತಗೊಂಡು CPI ಸಾಹೇಬ್ರನ್ನು ಬಂದಿದ್ರು. ನಂತರ ಪುರಸಭೆ ಮುಖ್ಯಾಧಿಕಾರಿಗಳನ್ನು ಬಂದಾಗ ಅವರಲ್ಲಿ ಎಲ್ಲ ಜನ ಸೇರಿಸಿ ನಿಮ್ಮ ಮೇಲೆ ನಾವು ಅಲ್ಟ್ರಾಸಿಟಿ ಕೇಸ್ ಮಾಡ್ತೇವೆ, ದೌರ್ಜನ್ಯದ ದಲಿತ ದೌರ್ಜನ್ಯದಡಿ ನಿಮ್ಮಲ್ಲಿ ನಾವು ಕೇಸ್ ದಾಖಲು ಮಾಡ್ತೇವೆ ಅಂತ ಬಂದಿರತಕ್ಕಂತ ಎಲ್ಲಾ ಅಧಿಕಾರಿಗಳಿಗೆ ಧಮಕಿ ಹಾಕಿ ಹೆದರಿಸಿ ಅವ್ರನ್ನಲ್ಲಿ ಓಡಿಸಿ ಹಾಕಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಓಡಿಸಿ ಹಾಕಿದ್ಮೇಲೆ ನಾವು ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಕ್ಕನ್ನು ತಂದಿರ್ತೇವೆ. ಅದು ನಿನ್ನೆ ರಾತ್ರಿ 10:30 ಗಂಟೆಗೆ ಅವ್ರ ಮನೆ ಹತ್ರ ಹೋಗಿ ನಾವು ಈ ವಿಷಯನ ತಿಳಿಸಿರ್ತೇವೆ.
ಹ್ಮ್ ಹ್ಮ್
ತಿಳಿಸಿದ ನಂತರ ಅವರು ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಇವತ್ತು ಪರಿಶೀಲನೆ ಮಾಡಿರ್ತಾರೆ.
ಹ್ಮ್
ಪರಿಶೀಲನೆ ಮಾಡಿದ ನಂತರ ಇನ್ನೂ ಸಹ ನಮಗೆ ನ್ಯಾಯ ಸಿಕ್ಕಲ್ಲ. ಜುಲೈ 15 ತಾರೀಕು, ಜುಲೈ 15ನೇ ದಿನಾಂಕದಿಂದ ಇವತ್ತಿನವರೆಗೂ 27 ಜನ ನಾವು ಒಂದೇ ಮನೆಯಲ್ಲಿ ಹೊರಗಡೆನೂ ಬರದೆ ಒಳಗಡೆನೂ ಹೋಗದೆ ಯಾವುದೇ ಮಕ್ಕಳಿಗೆ ಶಾಲೆ, ನೀರು, ಹಾಲು ಇತ್ಯಾದಿ ಯಾವುದೇ ಸೌಲಭ್ಯಗಳು ಇಲ್ಲ. ಯಾರಾದ್ರೂ ನಮ್ಮ ಮನೆಗೆ ಹಾಲು ಕೊಡಕ್ ಬಂದ್ರೆ ಅವ್ರನ್ನ ಹೊಡೆಯೋದು, ಮಾಡೋದು, ಬಡಿಯೋದು ಈ ತರ ದೌರ್ಜನ್ಯ ಮಾಡ್ತಿದ್ದಾರೆ.
ಹ್ಮ್
ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಇತ್ತ ಕಡೆ ಗಮನ ಹರಿಸ್ತಾ ಇಲ್ಲ. ಎಲ್ಲಾ DC ಅವರಿಗೆ ತಿಳಿಸಿದ್ದೇವೆ, SP ಅವರಿಗೆ ತಿಳಿಸಿದ್ದೇವೆ, CRCL ಆಫೀಸ್ಗೂ ಸಹ ತಿಳಿಸಿದ್ದೇವೆ.
ಹ್ಮ್
ಎಲ್ಲಾ ಅಧಿಕಾರಿಗಳು ಅವ್ರಿಗೆ ತೆರವು ಮಾಡ್ಬೇಕಂತ ಜಾರಿ ಮಾಡಿದ್ರು ಸಹ ಈ ವ್ಯವಸ್ಥೆ, ಈ ಕಾನೂನಿನ ವ್ಯವಸ್ಥೆಯಲ್ಲಿ ಇವರು ನಮ್ಗೆ ಅನ್ಯಾಯ ಮಾಡಿದ್ದಾರೆ, ಪೂರ್ಣವಾಗಿ ಅನ್ಯಾಯ ಮಾಡಿದ್ದಾರೆ.
ಹ್ಮ್
ಇನ್ನೂ ತನಕ ನಮ್ಗೆ ನ್ಯಾಯ ಸಿಕ್ಕಿಲ್ಲ.
ಈಗ ಸರ್ ನೀವು ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತ?
ಇವತ್ತು ಮುಂದೆ ನಮ್ ವಿಚಾರ ಇರೋದು ಮೇಡಮ್, ಈಗ ಜಿಲ್ಲಾ ಉಸ್ತುವಾರಿ ಅವ್ರ ಗಮನಕ್ಕೂ ತಂದಿದ್ದೇವೆ. ಇದು ಆಗ್ಲಿಲ್ಲ ಅಂದ್ರೆ ನಾವು ಸಂಕೇಶ್ವರ ಪುರಸಭೆ ವ್ಯಾಪ್ತಿಯಲ್ಲಿ ಎಲ್ಲಾ ಮನೆ ಮಂದಿ ಎಲ್ಲ ಬಂದು ಇವ್ರ ಹೆಸರು ಬರ್ದಿಟ್ಟು ಸಾಯೋದು ಒಂದೇ ಆಪ್ಷನ್ ಉಳಿದಿದೆ ಮೇಡಮ್ ನಮಗೆ.
ಅಲ್ಲ, ನೀವು ಆ ಮಾತು ಹೇಳ್ಬಾರ್ದು ಸರ್. ನಿಮ್ದು ಅವಿಭಕ್ತ ಕುಟುಂಬ, ಇತ್ತೀಚಿನ ದಿನಗಳಲ್ಲಿ ಅವಿಭಕ್ತ ಕುಟುಂಬಗಳನ್ನ ನೋಡೋದೇ ಕಡಿಮೆ. ಅಂತದ್ರಲ್ಲಿ ನಿಮ್ಮ ಕುಟುಂಬ 27 ಜನರ ಕುಟುಂಬ ಇದೆ, ಆ ಕುಟುಂಬ ಉಳಿಬೇಕು.
ನೋಡೋದಕ್ಕೆ ಆಗ್ತಲ್ಲ ಮೇಡಮ್. ಆದ್ರೆ ಇಲ್ಲಿ
ನೀವು ಹೋರಾಟ ಮಾಡಿ, ಆ ಹೋರಾಟ ಏನಿದೆ ಅದನ್ನ ಬಿಟ್ಟು ನೀವು ಈ ರೀತಿ ನಿರ್ಧಾರಗಳನ್ನ ತಗೊಳ್ಬಾರ್ದು.
ಹೋರಾಟ ಮೇಡಮ್ ಏನಾಗಿದೆ, ಹೋರಾಟ ಮಾಡಕ್ಕೆ ನಮ್ಮ ಹತ್ರ ಈಗ ಕೆಪಾಸಿಟಿ ಇಲ್ಲ ಮೇಡಮ್. 25 ದಿನ ಆಯ್ತು ಮನೇಲಿ ಯಾವುದೇ ತರ ರೇಷನ್ ಇಲ್ಲ, ಹಾಲಿಲ್ಲ, ಏನೂ ಇಲ್ಲ. ಮತ್ತೆ ಈಗ ಯಾವ ತರ ನಾವು ಹೋರಾಟ ಮಾಡ್ಬೇಕು ಮೇಡಮ್? ಯಾವುದೇ ಸರ್ಕಾರಿ ಅಧಿಕಾರಿಗಳು ನಮ್ ಸಾಥ್ ಕೊಡ್ತಾ ಇಲ್ಲ.
ಏನ್ ಹೇಳ್ತಾರೆ ಸರ್? ಆಯ್ತು, ಅಧಿಕಾರಿಗಳು ಏನಂತ ಹೇಳ್ತಾ ಇದ್ದಾರೆ?
ನಮ್ಮಲ್ಲಿ ಅಧಿಕಾರಿಗಳು ಮೇಡಮ್ ಏನ್ ಹೇಳ್ತಾರೆ, ನಾವು ಪುರಸಭೆ ಮುಖ್ಯಾಧಿಕಾರಿಗಳ ಹತ್ರ ಹೋದಾಗ ನೀವು ಅವ್ರು ಏನ್ ಬೇಡಿಕೆ ಇಡ್ತಿದ್ದಾರೆ ಅದನ್ನ ಸ್ವಲ್ಪ ಟೈಮ್ ತಗೊಂಡು ನೀವು ಬಗೆಹರಿಸ್ಕೊಂಡು ಅವ್ರು ಕೇಳಿದಷ್ಟು ಹಣ ಕೊಟ್ಬಿಟ್ಟು ನೀವು ಕಾಂಪ್ರಮೈಸ್ ಮಾಡ್ಕೋರಿ ಅನ್ನೋ ಒಂದ್ ಪದ ಬಿಟ್ಟು ಮತ್ತೇನು ಮಾತಾಡ್ತಾ ಇಲ್ಲ ಮೇಡಮ್ ಅವ್ರು. ಇಲ್ಲಿ ಸಂಕೇಶ್ವರ ಸ್ಥಳೀಯ ಮಟ್ಟದಲ್ಲಿ 6 ಜನ ಮೆಂಬರ್ಗಳು ಅವ್ರ ಕೈಯಲ್ಲಿದ್ದಾರೆ, ಅವ್ರ ದಬ್ಬಾಳಿಕೆಯಲ್ಲಿದ್ದಾರೆ, ಅವ್ರು ಹೇಳೋ ರೀತಿನೇ ಮೆಂಬರ್ ಅವ್ರು ಮಾತಾಡ್ತಿದ್ದಾರೆ. ಹೀಗಾಗಿ ಸಮಸ್ಯೆ ಬಹಳ ಅಂದ್ರೆ ಬಹಳ ಹದಗೆಟ್ಟೋಗಿದೆ, ಕಾನೂನು ವ್ಯವಸ್ಥೆ ಪೂರ್ಣವಾಗಿ ಹದಗೆಟ್ಟೋಗಿದೆ ಮೇಡಮ್.
ಅಲ್ಲ, ಅವ್ರು ಕೂರಿಸಿ ಹಂಗೆ ಹೇಳಿ ನಿಮ್ಗೆ ಹೇಳೋರು ಕೂರಿಸಿ ಅಟ್ಲೀಸ್ಟ್ ಅವ್ರನ್ನ ನಿಮ್ಮನ್ನ ಕೂರಿಸಿ ಅದಕ್ಕೊಂದು ನಿರ್ಧಾರ ತಗೊಳ್ಕೋಬೇಕಲ್ವಾ?
ತಗೊಳ್ಬೇಕು ಮೇಡಮ್. ನಾವು ಎಷ್ಟೋ ಸಾರಿ ಅವ್ರಿಗೆ ಹೇಳಿದ್ದೀವಿ, ನಮ್ಗೆ ಆಗಿರೋ ನ್ಯಾಯ ಏನಾದ್ರು ಕೊಡಿ, ನಮ್ಗೆ ರಸ್ತೆ, ಸರ್ಕಾರಿ ರಸ್ತೆ ಸೌಲಭ್ಯ ಏನಾದ್ರು ಒದಗಿಸಿ, ಕೊಟ್ಟರು ಮೂಲ ಸೌಕರ್ಯ ನಮ್ಗೆ ಮತ್ತೆ ಮರಳಿ ಕೊಡಿ ಅಂತ ಇದೀವಿ ಮೇಡಮ್. ಅವ್ರು ಕೊಡಕ್ ತಯಾರಾಗ್ತಿಲ್ಲ.
ಓಕೆ ಓಕೆ ಸರ್, ಆಯ್ತು, ನಾವಿದನ್ನ ಮೇಲಧಿಕಾರಿಗಳ ಗಮನಕ್ಕೆ ತರ್ತೀವಿ, ಸಚಿವರ ಗಮನಕ್ಕೂ ತರ್ತೀವಿ.
ತಿಳಿಸಿ ಮೇಡಮ್ ನಮ್ಗೆ. ನಿಮ್ಮ ಮಾಧ್ಯಮದಿಂದ ಆದ್ರೂ ನಮ್ಗೆ ನ್ಯಾಯ ಸಿಗ್ಲಿ ಸ್ವಲ್ಪ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಗಮನಕ್ಕಾದ್ರೂ ತಗೊಂಡ್ ಬನ್ನಿ ಮೇಡಮ್. ಇದನ್ನ ಬಹಳ ಅಂದ್ರೆ ಬಹಳ ಅನ್ಯಾಯ ಆಗಿದೆ ನಮ್ಗೆ ಮೇಡಮ್.
ಖಂಡಿತ ಖಂಡಿತ ಸರ್, ಖಂಡಿತ ಖಂಡಿತ ತರ್ತೀವಿ ನಾವು. ಅದೇನಿದೆ ಅದನ್ನ ಅಧಿಕಾರಿಗಳ ಗಮನಕ್ಕೆ ಕೂಡ ತರ್ತೀವಿ ಸರ್. ನೋಡೋಣ, ನಿಮಗೂ ಕೂಡ ನ್ಯಾಯ ಸಿಗಬೇಕು. ಧನ್ಯವಾದ ಸರ್ ಇಷ್ಟೊತ್ತು Edens News ಜೊತೆ.
ನ್ಯಾಯ ಸಿಗ್ಬೇಕು ಮೇಡಮ್. ನ್ಯಾಯ ಬಡವ್ರ ಪರ ಇದೆ ಅನ್ನೋದು ನಿಮ್ಮ ಮಾಧ್ಯಮದ ಮೂಲಕ ಇದು ಖಚಿತ ಆಗಲಿ ಮೇಡಮ್.
ಓಕೆ ಓಕೆ, ಧನ್ಯವಾದ ಸರ್ ಇಷ್ಟೊತ್ತು Edens News ಜೊತೆ ಮಾತಾಡಿದ್ದಕ್ಕೆ.
ಧನ್ಯವಾದ ಮೇಡಮ್.
ಇನ್ನು ಆ ಕುಟುಂಬ ಏನಿದೆ, ಆ ಕುಟುಂಬ ಪಾಪ ದಿನನಿತ್ಯ 25 ದಿನ ಆಯ್ತಂತೆ ಈ ರೀತಿ ಮಾಡಿ. 25 ದಿನದಿಂದ ಮನೆಗೆ ಒಂದು ರೇಷನ್ ತಗೊಂಡು ಹೋಗಕ್ ಆಗ್ತಾ ಇಲ್ಲ, ಹಾಲ್ ಹಾಕಕ್ ಬಂದವ್ರಿಗೆ ಹಲ್ಲೆ ಮಾಡ್ತಾ ಇದ್ದಾರೆ ಅಂದ್ರೆ ಯಾವ ರೀತಿ ಇವರು ವಿಕೃತಿ ಮೆರಿತಾ ಇದ್ದಾರೆ ಅಂತ ಈ ಪದ ಬಳಸಿ ವಿಕೃತಿ ಯಾಕೆ ಮೆರಿತಾ ಇದ್ದಾರೆ ಇವ್ರು, ಇಷ್ಟ್ರ ಮಟ್ಟಿಗೆ ಯಾಕೆ ದೌರ್ಜನ್ಯ ಮಾಡ್ತಾ ಇದ್ದಾರೆ, ಏನ್ ನಡೀತಾ ಇದೆ ಹಾಗಾದ್ರೆ ಇಲ್ಲಿ ಏನಿದೆ? ಅದನ್ನ ಕೂತು ಮಾತನಾಡಿಸಿ ಬಗೆಹರಿಸ್ಕೊಳ್ಬೇಕು. ಅದನ್ನ ಬಿಟ್ಟು ಈ ರೀತಿ ದೌರ್ಜನ್ಯ ಮಾಡೋದು ಎಷ್ಟು ಮಟ್ಟಿಗೆ ಸರಿ? ಆ ಕುಟುಂಬ ನೋಡಿ, ಮಕ್ಳಿದ್ದಾರೆ, ಹೇಗೆ ಜೀವನ ಮಕ್ಳುದು?
ಮತ್ತ ಅವ ಇನ್ನೊಬ್ಬ
ಅಂದಿಲ್ರಿ ಅವ್ರಿಗೆ, ನೀವ್ ಹಾಕ್ತೀರಿ ನೀವು ಬಂದ್ ಮಾಡ್ತೀರಿ ಮಾಡ್ರಿ ಅಂದಿರಿ.
ಮುಂದ್ ಬಂದ
ನಾವು
ಪಿಂಟು
ಎದ್ರ ಸಂಬಂಧ ಇದೆಲ್ಲ
ಇನ್ನೊಬ್ಬ ರಾಜಕೀಯ
ಸೂರ್ಯವಂಶಿ ರೀ, ಸಾಗರ್
ಜಗಳ ಆಗಿದೆ?
ಸಂಬಂಧ ರೀ, ರಾಜಕೀಯ ಕಾರಣ ಇದ
ಸೂರ್ಯವಂಶಿ ರೀ.
ಇದ ಸುಮ್ಮ ಈರ್ಷೆ ಮಾಡ್ಕೋತ್ರಿ.
ಹಾ ರೀ.
ಅವ್ ಸುಧಾರಣೆ ಆಗೋದು ನೋಡಕ್ ಆಗಂಗಿಲ್ರಿ ಅವ್ರಿಗೆ.
ಹಾ ಹಾ ರೀ.
ರಾಜಕೀಯದ ಮುಂದ್ ಇದ ಮಾಡಿದಾರೆ.
ಅಂದ್ರ ಒಟ್ಟ
ಈಗ ಅವ್ರ ಹೇಳಕ್ ಕಾರಣನು ಏನು ಇಲ್ರಿ,
ರಾಜಕೀಯ ಸಂಬಂಧ ರೀ ಇದು. ಹಾ,
ಏನು ಇಲ್ರಿ.
ಹಿಂಗ್ ಮಾಡಾದೇವ್ ಎದ್ರ ಸಲುವಾಗಿ ಅಂತಂದ.
ಇದ ನಮ್ಮ ಮಾಲ್ಕಿ ಜಾಗ ರೀ, ಇದು ನಮ್ಮ ಹಿರಿಯರ ಜಾಗ ರೀ.
ಹ್ಮ್ ಹ್ಮ್.
ನಾವ್ 4 ಮಂದಿ ಅಣ್ಣ ತಮ್ಮ ರೀ, ನಾವು ಕೂಡಿ ಕಟ್ಕೊಂಡ ಜಾಗ ರೀ ಇದು.
ಹಾ ರೀ. ಹಾ ರೀ.
ಈಗ ನಾವ್ ಸಣ್ಣ ಸಣ್ಣ ಮಕ್ಳನ್
ಹಾ ಹಾ ರೀ.
ಹಾ ರೀ, ಎಲ್ಲಾರು ಇಲ್ಲೇ ಅದೇವ್ರಿ.
ತಗೊಂಡ ಓಡಾಡ್ಬೇಕಂದ್ರನು ಬಿರಿ ಬಂದೈತ್ರಿ.
27 ಮಂದಿ ಇದೇವ್ರಿ ನಾವು ಈ ಮನ್ಯಾಗ ರೀ.
ನಾವ್ ಅಷ್ಟ್ ಮಂದಿ ಎಲ್ಲ ಬಂದ್ರ ನಾವ್ ಬಡಿಯಾರ್ಕ ಹಿರಿಯರ್ಕೊಂಡ್ ಬಂದ್ರ ಬಿ ನಾವ್ ಏನು ಅಂದಿಲ್ರಿ.
ಹ್ಮ್ ಹ್ಮ್.
ಕೆಟ್ಟ
ಅಲ್ಲೆಲ್ಲಾ ಹಂಗ್ ರಾಡಿ
ಹಾ ರೀ,
ಕೆಟ್ಟ ಬೈಗಳ ಬೇದ್ರ ಬಿ ನಾವ್ ಏನು ಅಂದಿಲ್ರಿ.
ತೆಗ್ದೋದಕ್ಕಾಗಿ ಡೆಂಗು ಅವು ಇವ ಗುಂಗಾಡೆಲ್ಲಾ ಹೆಚ್ಚಾಗಿರಿ.
ನಾವ್
ಹುಡುಗರಿಗೆಲ್ಲ ದವಾಖಾನಿಗ್ ಓಡಾಡಕು ನಮಗ್ ಹಾದಿಲ್ಲ ಆಗೈತ್ರಿ.
ಈಗ ಒಟ್ಟ ಎಲ್ಲಿ ಬಿ ನಮ್ಗೆ ಹೈನು ಕೂಡ ಅಲ್ರಿ ಅವ್ರು.
ಒಂದ್ ನಮಗ್
ಜೀವ ಬೆದರಿಕೆನೂ ಹಾಕತಾರ್ರಿ.
ಹಾ ರೀ, ಇಲ್ಲಿ
ಜೀವ ಬೆದರಿಕೆನೂ ಹಾಕದಾರ್ರಿ.
ಹೆಂಗ್ ಇರ್ತೇರಿ ಇರ್ರಿ, ಹೆಂಗ್ ಜೀವಂತ ಇರ್ತೇರಿ ನೋಡ್ತೇವು, ಹಾಂಗ್ ಹಿಂಗತ್ತ ನಮಗೂ ಅಂಜಿಕೆ ಹಾಕತ್ತಾರ್ರಿ.
ಸಂಕೇಶ್ವರದಾಗ ಕಾಯೋದಿಲ್ಲ. ಹಾ ರೀ,
ಹೆಂಗ್ ಇರ್ತೇರಿ ನೋಡ್ತೇವು.
ನಮ್ಮ ಮಗ ಇವ್ರಿ, ಇವನ ಸಂಕೇಶ್ವರ ಊರಾಗ ಕಾಯೋದಿಲ್ಲ ಅಂತಾರ.
ಹ್ಮ್ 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 ಹ್ಮ್.
ಹಾ ರೀ,
ಅದ್ ಅವ್ನಿಗೆ ಏನಾರ ಆದ್ರ ಇವ್ರ ಕಾರಣ ನೋಡ್ರಿ.
ಇವರ ನೋಡ್ರಿ.
ಡೈರೆಕ್ಟ್ ದಾಂಡ್ರುಕಿ
ಹಾ ರೀ,
ಇವ್ರ ಕೈ ಮುಗಿದು ಕೇಳ್ಕೊತೇವ್ರಿ.
ಮಾಡ್ಕೊಂಡ್ ಮನಿ ಮ್ಯಾಲ ಏರಿ ಬರಾಕತ್ತಾರ್ರಿ.
ಇದಕ್ ನಮಗ್ ಏನ್ರಿ ಪರಿಹಾರ ಇಲ್ಲ ಮಾಡ್ರಿ.
ಹ್ಮ್ ಹ್ಮ್.
ಅವ್ರ ಜೊತೆ ನಮ್ದೇನ್ ಜಗಳ ಇಲ್ರಿ, ನಾವೇನ್
ಅವ್ರ ಕೂಡ ಏನು ನಮ್ದು
ಏನು
ಅಂದಿಲ್ಲ ಏನು
ಜಗಳ
ಸಂಬಂಧ ಇಲ್ರಿ ನಮ್ಮದ,
ಅಂದಿಲ್ರಿ.
ಇಲ್ರಿ ನಮ್ದು.
ಏನೋ ಸುಳ್ಳು ಸುಳ್ಳ ತೆಗ್ದಾರ್ರಿ ಜಗಳ ರೀ.
ಯಾಕ್ ಹಿಂಗ್ ಮಾಡದೈತೆ ಹೇಳ್ರನು ಅವ್ರಿಗೆ ಕಾರಣ ಇಲ್ರಿ ಹೇಳಾಕ.
ಹಾ ರೀ.
ಸುಮ್ ನಾವ್ ಮಾಡಾರ ನಮ್ದ ಐತಿ ಅಂತಂದ್ ಹೇಳಿ ಅವ್ರ ಇದ ಮಾಡತ್ತಾರ್ರಿ. ಗೌರ್ಮೆಂಟ್ ರಸ್ತಾ ಮೇಲೆ ಅವ್ರ ಹಿಂಗ್
ಬಡ್ಯಾಕ ಇರೋರ್
ಈಗೆಲ್ಲ ರಸ್ತೆಗಳಾಗಿರ್ಬೋದು, ಪೈಪ್
ದಾಂಡ್ರಕಿ ಮಾಡದಾರ.
ಹಾ, ರಸ್ತಾ ಆಗೈತ್ರಿ.
ಆಗಿರ್ಬೋದು,
ಹಾ,
ಹಾ ರೀ, ಎಲ್ಲಾ
ಎಲ್ಲಾನು ಬಂದ್ ಮಾಡಿದಾರೆ ಇವರು.
ಎಲ್ಲಾನು ಬಂದ್
ಬಂದ್
ಎಲ್ಲಾನು ಬಂದ್
ಮಾಡಿದಾರ್ರಿ.
ಮಾಡಿದಾರ.
ಮಾಡ್ಯಾರ. ಪೈಪ್ ಲೈನ್ ಎಲ್ಲಾ ಹೊಡದ್ರಿ, ಬುಲ್ಡೋಜರ್ಲೆ ಪೈಪ್ ಲೈನ್ ಎಲ್ಲಾ ಹೊಡದ್ರಿ.
ನೀರಿನ್ ಚಾವೆ ಪೈಪ್ ಎಲ್ಲಾನು ಬುಲ್ಡೋಜರ್ಲಿ ಎಲ್ಲಾ ತಗದ್ ಒಡ್ದ್ ಹೋಗದಾರ್ರಿ.
ಸಲಾಂ ರೋಡ್ದಾರ್ರಿ
ಹಾ ರೀ.
ನಾವ್ ಏನ್ ಮಾಡ್ಬೇಕ್ರಿ? ನಾವ್ ಏನ್ ತಿನ್ಬೇಕ್ರಿ?
26 ಲಕ್ಷ ಮಾಡಿ ಖರ್ಚು ಮಾಡಿ ರೋಡ್ ಮಾಡಿದಾರ.
ಹಾ ರೀ.
ಮತ್ತ ಅವ್ರ ಕಾಗದ ತಂದ್ ಮುನ್ಸಿಪಾಲ್ಟಿ ಕೊಟ್ಟಿವ್ರಿ.
ಹ್ಮ್ ಹ್ಮ್.
ಮತ್ ನಮಗ್ ನಿನ್ನೆ
ಆ ಕಾಗದ ತಗೊಡ ಕೊಡೋಣ ಅವ್ರ ಅಂದ್ರಿ, ಇಲ್ಲ ಮತ್ತೆ ನೀವು ಇದ ಮಣ್ಪಾಳಿ ತುಂಬ್ರಿ ಅಂದ್ರೆ, ಮಣ್ಪಾಳಿ ತುಂಬ್ರಿ ಅನ್ನ 70,000 ರೂಪಾಯಿ ನಿನ್ ತುಂಬಿ ಬಂದೇವ್ರಿ.
70,000 ರೂಪಾಯಿ ನಾವ್ ಎಲ್ಲಾ ಸಾಲ ಸಂಬಳ ಮಾಡ್ರಿ,
ಹಾ ರೀ, ಆ ಕಡೆ ಈ ಕಡೆ ಸಾಲ
ಹಾ ರೀ.
ನಾವ್ ಆ ಕಡೆ ಈ ಕಡೆ ಮಂದಿ ಕಡೆ ಎಲ್ಲಾ ಸಾಲ ಸಂಬಳ ಮಾಡಿ ನಿನ್ನೆ 70,000 ರೂಪಾಯಿ ತುಂಬಿದೇವ್ರಿ.
ತೆಗದ್ರಿ
ನೀವು ಮುನ್ಸಿಪಾಲ್ಟಿಯಾಗ ಹೋಗಿ ಕೇಳಿದ್ರಿ
ತುಂಬಿ ಬಂದೇವ್ರಿ.
ಹಾ ಹಾ ರೀ.
ಕೇಳ್ರಿ.
ಹ್ಮ್.
ಇದ ಎಲ್ಲಾ ನಮ್ದು
ಆ ಸಾಲ ಹಾಕಿದ್ರಿ.
ಬಂದು ನಿಮಗೆ ಧಮಕಿ ಹಾಕೋದು.
ಸ್ವಂತ ಇದ್ರಿ, ನಾವ್ ಮತ್ ನಾವ್ ಎಲ್ಲಾರಿ.
ಹಾ ರೀ.
ನಮಗ್ ಧಮಕಿ ಹಾಕೋದ್ರಿ.
ಬೈಕ್ ಯಾರು?
ಅವ್ರ ನಾವ್ ಸಂತ ಹಾಕಿರಿ ಅಂತಾರ್ರಿ, ಸಂತ ಹಾಕಿರಿ ಅಂತಾರ್ರಿ.
ಅದೆಲ್ಲ
ನಮ್ಮ ಬಾಗಿಲ್ ಮುಂದೆ ಅವ್ರ ಯಾಕೆ ಸಂತ ಹಾಕ್ತಾರ್ರಿ? ಅವ್ರ ಮನಿನ ಇಲ್ರಿ ಇಲ್ಲಿ.
ನಮ್ದ್ ಜಾಗ ಐತ್ರಿ, ನಾವ್ ಮನಿ ಕಟ್ಕೊಂಡಿವ್, ನಮಗ್ ರೋಡ್ ಬೇಕಂತ ಆಗೈತ್ರಿ, ಅದು ಗೌರ್ಮೆಂಟ್ ದಿಂದ ಆಗೈತ್ರಿ ಸ್ಯಾಂಕ್ಷನ್. ಇವ್ರ ಯಾರ್ ಬಂದ್ ನಮ್ಗ್ ಯಾಕೆ ರೋಡ್ ಮಾಡಿ ಕೊಡ್ತಾರ್ರಿ? ಇಟ್ ದಿವ್ಸ ಆದ್ ಬಳಕ್ 3-4 ವರ್ಷ ರೋಡ್ ಆದ್ ಬಳಕ್ ಈಗ ಬಂದ್ ಯಾಕೆ ಕೇಳದಾರಿ? ಇಟ್ ದಿವ್ಸ ಮಲ್ಕೊಂಡಿದ್ರಿ ಈಗ.
ನಿಮಗ್ ಪೊಲೀಸರು ಏನಂದ್ರು? ಪೊಲೀಸರು ಏನಂದ್ರು?
ಪೊಲೀಸರು ಏನಂತಾರ ಅಂದ್ರ ಮುನ್ಸಿಪಾಲಿಟಿ ಕಂಪ್ಲೇಂಟ್ ಮಾಡಂದ್ರಿ. ಅಲ್ಲಿ ಕಂಪ್ಲೇಂಟ್ ಮಾಡೋಣ ಇವ್ರ ಅವ್ರು ಹೋಗಿ ಏನಂದ್ರಿ, ನೀವು ಅದೆಲ್ಲ ಸ್ವಂತ ನನ್ ಜಾಗ ಐತಿ, ನೀ ಏನಾರ ಅಲ್ಲಿ ಹೋಗಿ ತಗಸಿರಂದ್ರ ನಿಮ್ಮನ್ ಕೆಲಸ ಮ್ಯಾಗಿನ್ ತಗಸ್ತೇವ ಹಂಗ ಹಿಂಗ ಅವ್ರಿಗೂ ಧಮಕಿ ಹಾಕಿದಾರ್ತಾರೆ.
ಅವ್ರ ಮಾತ್ ಕೇಳಾಕತ್ತಾರ ಅವ್ರು.
ಅದಕ್ಕಾಗಿ ಅವ್ರ ಏನಂದ್ರ ಅವ್ರ ಸ್ವಂತ ಜಾಗ ಐತಿ, ನಾವ್ ಕೇಳಾಕ್ ಹೆಚ್ಚ ಬರಂಗಿಲ್ಲ ಅಂತಂದ್ ಅವ್ರು ಬಿ
ಹಿಂದಿನೆಲ್ಲ ಒರಿಜಿನಲ್ ಕಾಗದೆಲ್ಲ ತಗೊಂಡ್
ಇವ್ರ ಸ್ವಂತ ಜಾಗ ಅಂದಿರ್ರಿ, ಅವ್ರ ಡಾಕ್ಯುಮೆಂಟ್ ಎಲ್ಲ ನೋಡ್ಕೊಂಡ್ ಇವ್ರ ಸ್ವಂತ ಜಾಗ ಐತಿ ಇಲ್ಲೋ ಚೆಕ್ ಮಾಡ್ಬೇಕ್ರಿ. ಅವ್ರ ಕಡೆ ರೈಟ್ಸ್ ಐತಿರಿಲ್ರಿ, ರೈಟ್ಸ್ ಅವ್ರ ರೈಟ್ಸ್ ಪ್ರಕಾರ ಹೋಗ್ಬೇಕ್ರಿ. ಈಗ ನಮ್ದಲ್ಲ ಅಂದ್ರ ನಂಬ್ತಾರ್ರಿ, ಆದ್ರ ಅವ್ರದ್ ಅವ್ರದ ಐತಿ ಅಂದ್ರ ಯಾಕ್ ನಂಬ್ತಾರ್ರಿ ಇವ್ರ?
ಡೂಪ್ಲಿಕೇಟ್ ಕಾಗದ ನಂಬದಾರ್ರಿ. ಹಿಂದಿನ
ಸಲಾಂ ಬಡದಿಂದ ರೀ ಆ ಕಾಗದ ಬಿಲ್ ಪಾವತಿ ಬಿ ತಂದು ಪಂಚಾಯತ್ ಕೊಟ್ಟಿರಿ.
ಈಗ ಎಷ್ಟ್ ಜನ ಓಡಾಡ್ತಾರೆ, ಅಷ್ಟೆಲ್ಲಾ ಜನರಿಗೂ ಅದು ತ್ರಾಸ ಆಗೈತ್ರಿ.
ಬಂದ್ ಮಾಡಿದಾರ.
ಮತ್ತ್ ಅವಾಗ ಏನಾರ ಆದ್ರ ಇವ್ರು ನಾವ್ ಇವ್ರ ಹೆಸರು ಬರ್ದಿಟ್ಟು ನಾವ್ ಸಾಯವ್ರಿ.
ಇವ್ರ ಕಂಪ್ಲೇಂಟ್ ಕೊಟ್ಟಿದೇವ್ರಿ, ಅವ್ರ ಎಲ್ಲ ಹೆಸರುಗಳು ಬಿ ಇದಾವ್ರಿ.
ಇವ್ರ ಹೆಸರೆಲ್ಲ ನಾವು ಬರ್ದಿಟ್ಟು ನಾವು ಸಾಯವ್ರಿ ನಾವು.
ಎಲ್ಲಾರು
ನಾವ್ ಎಲ್ಲಾ ಕಡೆ ಈ 20 ದಿವಸ ಆದ್ರ ರೀ ಎಲ್ಲಾ ಕಡೆ ಮ್ಯಾಲ ಎಲ್ಲಾ ಕಡೆ ತಿಳಿಸೈತ್ರಿ, ಆದ್ರ ಇನ್ನ ಬಿ ಕ್ಲಿಯರ್ ಆಗನಿಲ್ರಿ ಅದ.
ಈಗ ನೀನ್ 70,000 ರೂಪಾಯಿ ನಾವ್ ಯಾರ ಕಡೆ ಅಂತ ನಾವು ಮಂದಿ ಕಡೆ ಸಾಲ ಸಂಬಳ ಮಾಡಿ ನೀನ್ 70,000 ರೂಪಾಯಿ ತುಂಬಿದ್ರಿ.
ಮಾತಾಡ್ಬೇಡ್ರಿ.
ಅವ್ರ ನಾವ್ ಸಂತ ಹಾಕಿರಿ ಅಂತಾರ್ರಿ, ಸಂತ ಹಾಕಿರಿ ಅಂತಾರ್ರಿ.
ಅದೆಲ್ಲ ನೀ ಹೆಂಗ್
ನಮ್ಮ ಬಾಗಿಲ್ ಮುಂದೆ ಅವ್ರ ಯಾಕೆ ಸಂತ ಹಾಕ್ತಾರ್ರಿ? ಅವ್ರ ಮನಿನ ಇಲ್ರಿ ಇಲ್ಲಿ.
ನಮ್ದ್ ಜಾಗ ಐತ್ರಿ, ನಾವ್ ಮನಿ ಕಟ್ಕೊಂಡಿವ್, ನಮಗ್ ರೋಡ್ ಬೇಕಂತ ಆಗೈತ್ರಿ, ಅದು ಗೌರ್ಮೆಂಟ್ ದಿಂದ ಆಗೈತ್ರಿ ಸ್ಯಾಂಕ್ಷನ್. ಇವ್ರ ಯಾರ್ ಬಂದ್ ನಮ್ಗ್ ಯಾಕೆ ರೋಡ್ ಮಾಡಿ ಕೊಡ್ತಾರ್ರಿ? ಇಟ್ ದಿವ್ಸ ಆದ್ ಬಳಕ್ 3-4 ವರ್ಷ ರೋಡ್ ಆದ್ ಬಳಕ್ ಈಗ ಬಂದ್ ಯಾಕೆ ಕೇಳದಾರಿ? ಇಟ್ ದಿವ್ಸ ಮಲ್ಕೊಂಡಿದ್ರಿ ಈಗ.
ನಿಮಗ್ ಪೊಲೀಸರು ಏನಂದ್ರು? ಪೊಲೀಸರು ಏನಂದ್ರು?
ಪೊಲೀಸರು ಏನಂತಾರ ಅಂದ್ರ ಮುನ್ಸಿಪಾಲಿಟಿ ಕಂಪ್ಲೇಂಟ್ ಮಾಡಂದ್ರಿ. ಅಲ್ಲಿ ಕಂಪ್ಲೇಂಟ್ ಮಾಡೋಣ ಇವ್ರ ಅವ್ರು ಹೋಗಿ ಏನಂದ್ರಿ, ನೀವು ಅದೆಲ್ಲ ಸ್ವಂತ ನನ್ ಜಾಗ ಐತಿ, ನೀ ಏನಾರ ಅಲ್ಲಿ ಹೋಗಿ ತಗಸಿರಂದ್ರ ನಿಮ್ಮನ್ ಕೆಲಸ ಮ್ಯಾಗಿನ್ ತಗಸ್ತೇವ ಹಂಗ ಹಿಂಗ ಅವ್ರಿಗೂ ಧಮಕಿ ಹಾಕಿದಾರ್ತಾರೆ.
ಅವ್ರ ಮಾತ್ ಕೇಳಾಕತ್ತಾರ ಅವ್ರು.
ಅದಕ್ಕಾಗಿ ಅವ್ರ ಏನಂದ್ರ ಅವ್ರ ಸ್ವಂತ ಜಾಗ ಐತಿ, ನಾವ್ ಕೇಳಾಕ್ ಹೆಚ್ಚ ಬರಂಗಿಲ್ಲ ಅಂತಂದ್ ಅವ್ರು ಬಿ
ಹಿಂದಿನೆಲ್ಲ ಒರಿಜಿನಲ್ ಕಾಗದೆಲ್ಲ ತಗೊಂಡ್
ಇವ್ರ ಸ್ವಂತ ಜಾಗ ಅಂದಿರ್ರಿ, ಅವ್ರ ಡಾಕ್ಯುಮೆಂಟ್ ಎಲ್ಲ ನೋಡ್ಕೊಂಡ್ ಇವ್ರ ಸ್ವಂತ ಜಾಗ ಐತಿ ಇಲ್ಲೋ ಚೆಕ್ ಮಾಡ್ಬೇಕ್ರಿ. ಅವ್ರ ಕಡೆ ರೈಟ್ಸ್ ಐತಿರಿಲ್ರಿ, ರೈಟ್ಸ್ ಅವ್ರ ರೈಟ್ಸ್ ಪ್ರಕಾರ ಹೋಗ್ಬೇಕ್ರಿ. ಈಗ ನಮ್ದಲ್ಲ ಅಂದ್ರ ನಂಬ್ತಾರ್ರಿ, ಆದ್ರ ಅವ್ರದ್ ಅವ್ರದ ಐತಿ ಅಂದ್ರ ಯಾಕ್ ನಂಬ್ತಾರ್ರಿ ಇವ್ರ?
ಡೂಪ್ಲಿಕೇಟ್ ಕಾಗದ ನಂಬದಾರ್ರಿ. ಹಿಂದಿನ
ಸಲಾಂ ಬಡದಿಂದ ರೀ ಆ ಕಾಗದ ಬಿಲ್ ಪಾವತಿ ಬಿ ತಂದು ಪಂಚಾಯತ್ ಕೊಟ್ಟಿರಿ.
ಈಗ ಎಷ್ಟ್ ಜನ ಓಡಾಡ್ತಾರೆ, ಅಷ್ಟೆಲ್ಲಾ ಜನರಿಗೂ ಅದು ತ್ರಾಸ ಆಗೈತ್ರಿ.
ಹೊರಗೆ ಹೋಗಿಲ್ರಿ, ನೀರ್ ಪೈಪ್ ಲೈನ್ ಹೊಡೆದ್ರಿ, ನಮಗ ಬಡ್ಯಾಕ ಹಿಡ್ಕೊಂಡ್ ಬಂದ್ರಿ.
ನಾವ್ ಯಾಕೆ ಹಿಂಗ್ ಮಾಡಾಕತ್ತೀರಿ ಕೇಳಾಕಾಗಿ ನಮಗ ಏನ್ ಬೇಕಾದ ಅವಾಜ್ ಶಬ್ದದಿಂದ ನಮ್ಮನ್ನ ಬಡಿಯಾಕ
ಬಡಿಯಾಕು ಬಂದ್ರಿ ಮ್ಯಾಲೆ ಏರಿ ನಮ್ಮ ಮಗ್ಗ ಇವರಿಂದ ಅಪಾಯ.
ಒಂದ್ ಸೆಕೆಂಡ್. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಪೂಜಾ ಅವರು ಕೂಡ, ಅಂದ್ರೆ ಅದೇ ಕುಟುಂಬದ ಸದಸ್ಯರು ಪೂಜಾ ಅವರು ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ತೆ. ಮೇಡಮ್, ಈಗಾಗ್ಲೇ ನಿಮ್ಮ ಫ್ಯಾಮಿಲಿಗೆ ಒಂದು ರೀತಿಯಾಗಿ ತೊಂದರೆಗಳಾಗ್ತಾ ಇದೆ ಅಂತ ಆರೋಪ ಇದೆ. ಅಂದ್ರೆ ಒಂದು ರೋಡಿನ ಸಮಸ್ಯೆ ಇರ್ಬೋದು, ಜೊತೆಗೆ ಯಾವುದೇ ರೀತಿಯ ಸೌಲಭ್ಯಗಳನ್ನ ನಿಮ್ಗೆ ತಗೊಳಕ್ ಆಗ್ತಾ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಏನ್ ಆಗ್ತಾ ಇದೆ ಮೇಡಮ್?
ಅದು ದಿಢೀರ್ ಅಂತ ಸ್ವಲ್ಪ ಜನ ಬಂದು ಎಲ್ಲಾನ ಬಂದ್ ಮಾಡಿ ನೀರ್ನ ಪೈಪ್ ಲೈನ್ ಸ್ವಲ್ಪ ಅದೆಲ್ಲ ಕಟ್ ಮಾಡಿ ಹೋಗಿದ್ದಾರೆ ಮೇಡಮ್. ಇದು ಗೌರ್ಮೆಂಟ್ ಇಂದ ರೋಡ್ ಇದೆ ಮೇಡಮ್, ಎಲ್ಲರಿಗೂ ಸಾರ್ವಜನಿಕ ಅನುಕೂಲ ಆಗ್ಲಿ ಅಂತ ಹೇಳಿ ಮಾಡಿದ್ದಾರೆ. ಇಲ್ಲಿ ನಮ್ಮ ಮನೇಲಿ ಇಲ್ಲ ಅಂದ್ರು ಒಂದ್ 27 ಜನ ಇದೀವಿ ಮೇಡಮ್.
ಹೌದು.
ನಾವ್ ಅಷ್ಟ ಅಲ್ದೆ ಇನ್ನು ಸುಮಾರ್ ಜನ ಅಲ್ಲಿ ಆ ರೋಡ್ ಮೇಲೆ ಓಡಾಡ್ತಾರೆ ಮೇಡಮ್. ಅದು ಅವರೆಲ್ಲ ಯಾವ ಉದ್ದೇಶ ಇಟ್ಕೊಂಡ್ ಇದ್ ಮಾಡಿದಾರ ಗೊತ್ತಿಲ್ರಿ. ರೋಡ್ ಐತ್ರಿ ಮೇಡಮ್. ಈಗ ಮಾಡಿಲ್ಲ ಮೇಡಮ್, ಏನು ನಮ್ದು ಸ್ವಂತ ಜಾಗ ಅದು ಇದು ಅಂತ ಏನು ಮಾಡಿಲ್ಲ. ಆದ್ರೆ ನಾವ್ ರೋಡ್ ಇದೆ ಅಂತ ನಾವ್ ಮನಿ ಕಟ್ಕೊಂಡೇವ್ರಿ ಇಲ್ಲಿ. ಎಲ್ಲಾರು ಒಪ್ಪಂದದ ಮೇರೆಗೆ ಇಲ್ಲಿ ರೋಡ್ ಆಗೈತ್ರಿ.
ಹೌದು
ಹೌದು, ಅದು ರೋಡ್ ಆದ್ಮೇಲೆ ಈಗ ಬಂದು ಅವ್ರು ನಮ್ಮದು ಪೂರ್ತಿ ಮನೆ ಎಲ್ಲ ಪ್ಯಾಕ್, ನಾವ್ ಯಾವ ಕಡೆ ಮನೆಯಿಂದ ಮನೆ ಬಿಟ್ಟು ಹೊರಗ್ ಹೋಗ್ಬಾರ್ದು ಒಂದ್ ಹೆಜ್ಜೆನ ಹಂಗ ಆ ತರ ಮಾಡಿ JCB ತಗೊಂಡ್ ಬಂದು ಸುಮಾರ್ ಜನ ಬಾಳ್ ಜನ ಬಂದ್ ಇದನ್ನೆಲ್ಲ ಪ್ಯಾಕ್ ಮಾಡ್ಸಿದಾರ್ರಿ. ಅದ್ ಏನೇನು ಅವ್ರ ಜೊತೆ ಪರ್ಸನಲ್ ಜಗಳ ಅದು ಏನೂ ಆಗಿಲ್ರಿ. ನಮ್ದು ಯಾವಾಗೂ ಏನು ಸ್ವಂತ ಪರ್ಸನಲ್ ಅವ್ರ ಜೊತೆ ಯಾವಾಗೂ ನಾವ್ ಬಾಯ್ ಬಾಯ್ ಮಾತಾಡಿಲ್ರಿ, ಜಗಳನೂ ಆಗಿಲ್ಲ ಏನಿಲ್ಲ, ನಾವೆಲ್ಲ ಚಲೋನೇ ಇದ್ದು ರೀ. ಆದ್ರೆ ಯಾಕೆ ಇದು ಉದ್ದೇಶ ಇಟ್ಕೊಂಡ್ ಯಾವ ಉದ್ದೇಶ ಮಾಡಿದಾರ ಗೊತ್ತಿಲ್ರಿ. ಅದು ನಮಗ್ ತ್ರಾಸ್ ಬಾಳ ಆಗತೈತ್ರಿ. ನಾವೆಲ್ಲ ಸಣ್ಣ ಸಣ್ಣ ಹುಡುಗರು ಅದಾವ್ರಿ, ಎಲ್ಲಿ ಹೋಗ್ಬೇಕಂದ್ರನು ನಮ್ಗ ಅನುಕೂಲ ಇಲ್ರಿ. ಒಂದ ಇರೋದ ಒಂದ್ ರೋಡ್ ಅದ, ಅದನ್ನ ಪ್ಯಾಕ್ ಮಾಡಿದಾರೆ. ಮತ್ತೊಂದ್ ಯಾವ್ದು ಕಾಲ್ದಾರಿ ರೋಡ್ ಇಲ್ಲ, ಏನು ಇಲ್ರಿ ಇಲ್ಲಿ. ಇದ್ದಿದ್ ಒಂದ ರೋಡ್ ಅನ್ನ ಅದನ್ನ ಪ್ಯಾಕ್ ಮಾಡಿದಾರ್ರಿ. ಅದ ಈಗ ಏನ್ ಮಾಡ್ಬೇಕು ಅಂತ ಗೊತ್ತಿಲ್ರಿ. ಎಲ್ಲಾ ಅಧಿಕಾರಿಗಳಿಗೆ ತಿಳಿಸಿದೀವ್ರಿ, ಯಾರು ಬಿ ನಮ್ ಇಲ್ರಿ.
ಅಲ್ಲ, ಇದು ಸಮಸ್ಯೆ ಇರೋದು ಪುರಸಭೆ ಅಧಿಕಾರಿಗಳು ಅದು ಮತ್ತೆ ಆ ಖಾಸಗಿ ವ್ಯಕ್ತಿಗೆ.
ಈಗ ಅವ್ರದ್ದು ಆಗಿದ್ದ ಅವ್ರ ಇದು ಸಂಜೆ ಮಾಡಿದ್ರಿ ಅವರ ಬೆಳಿಗ್ಗೆ ಅದ ಮಾತು ಹೇಳಿದಕ್ಕಾಗಿ ಅವರು ಪೊಲೀಸ್ನವ್ರು ಏನ್ ಆಕ್ಷನ್ ತಗೊಲಿಲ್ರಿ. ಆಮೇಲೆ ಅದ್ ಮುಗಿಯೋವರ್ಗುನು ಅವ್ರ ಏನು ಇಲ್ಲಿ ತೊಂದ್ರೆ ಆಗ್ಬಾರ್ದು ಅನ್ನೋಂಗ್ ನಿಂತಿರ್ರಿ. ನಿಂತ ಆಮೇಲೆ ಹೋದ್ರಿ ಅವ್ರ ವಾಪಸ್. ಮರ್ದಿವ್ಸ ನಾವು ಅದ್ ಕಾರ್ಪೊರೇಷನ್ ಒಳಗ್ ಕಂಪ್ಲೇಂಟ್ ಮಾಡಿದ್ರಲ್ಲ, ಅವಾಗ ಅವ್ರಿಗೆ ಭೇಟಿ ನೀಡಿದಾಗ ಅವ್ರ ಅದ ಮಾತನ್ನ ಹೇಳಿರ್ರಿ. ಆದ್ರೆ ಇವ್ರ ಕಾರ್ಪೊರೇಷನ್ ದವ್ರ ಅದು ಯಾಕ ನಿಮ್ದ ರೋಡ್ ಹೆಂಗ ಅಂತೀರಿ, ಇದು ಗೌರ್ಮೆಂಟ್ ದಿಂದ ಸ್ಯಾಂಕ್ಷನ್ ಆಗೈತಿ, ನಮ್ ಕಡೆ ಎಲ್ಲಾ ಪ್ರೂಫ್ಸ್ ಅದಾವ, ಯಾರು ರೈಟ್ಸ್ ಇಟ್ಕೊಂಡ್ ಯಾರು ಏನು ಕೇಳಿಲ್ರಿ ಅವ್ರನ್ನ. ಈಗ 22 ದಿನ ಆಯ್ತ್ರಿ ಮೇಡಮ್, ಯಾರು ಒಬ್ರನು ಅವ್ರ ಜವಾಬ್ದಾರಿ ತಗೊಳಕ್ ತಯಾರಿಲ್ರಿ.
ಅಲ್ಲ, ಅಧಿಕಾರಿಗಳು ಮತ್ತೆ ಆ ವ್ಯಕ್ತಿ ಮೇಲೆ ಮಧ್ಯದಲ್ಲಿರೋ ಸಮಸ್ಯೆಗಳನ್ನ ಇವ್ರುಗಳು ಯಾಕೆ ಜನಗಳ ಮೇಲೆ ತೀರಿಸ್ಕೋತಾ ಇದ್ದಾರೆ? ಇದನ್ನ ನೀವು ಮುಂದಿನ ಮೇಲೆ ಈಗ ಜನಪ್ರತಿನಿಧಿಗಳು ಅಥವಾ DC ಆ ಗಮನಕ್ಕೆ ತರ್ಬೇಕಲ್ವಾ? ಯಾಕೆಂದ್ರೆ 22 ದಿನ ಆಗಿದೆ ಅಂತ ಹೇಳ್ತಾ ಇದ್ದೀರಾ ನೀವು.
ಮೇಡಮ್. ತುಂಬಾ ಓಡಾಡಿ DC ಗಮನಕ್ಕೂ ತಂದಿದೀವಿ. ಅವರಿಂದ ಆರ್ಡರ್ ಆಗಿತ್ತು ತಗಸ್ಬೇಕಂತ, ಅದನ್ನ ತಗಸ್ತೇವೆ ಅಂತ ಹೇಳಿ ನಮ್ದು ಮನೆ ಚಾರ್ಜ್ ಅಂತ ಹೇಳಿ 9,000 ರೂಪಾಯಿ ತುಂಬಿಸ್ಕೊಂಡಿದ್ದಾರೆ ಮೇಡಮ್ ಒಂದ್ ದಿನಕ್ಕೆ ಕಾರ್ಪೊರೇಷನ್ ಅಲ್ಲಿ. ಯಾವ್ದು ಇವತ್ತು ತಗಸ್ತೇವಂತ ಹೇಳಿ ತುಂಬಿಸ್ಕೊಂಡಿದ್ದಾರೆ, ಆದ್ರೂ ತಗ್ಸನಿಲ್ಲ ಮೇಡಮ್. ಬಹಳ ತ್ರಾಸ್ ಕೊಡ್ತಾ ಇದಾರೆ ಎಲ್ಲಾ ಅಧಿಕಾರಿಗಳು. ಅವ್ರ ಮಾತ ಕೇಳ್ಕೊಂಡು ಎದಕ್ ಕೈ ಜೋಡಿಸಿದಾರಂತ ನಮಗಂತೂ ತಿಳಿತಾ ಇಲ್ಲ ಅವ್ರದ್ದು ಹಿನ್ನೆಲೆ ಏನಂತ. ಆದ್ರೆ ನಮಗಂತೂ ಬಹಳ ತ್ರಾಸ್ ಕೊಡತ್ತಾರ್ರಿ ಮೇಡಮ್.
ಅಲ್ಲ, ಈಗ ನಿಮ್ಮ ಜೀವನ 22 ದಿನ ಆಗ್ತಾ ಇದೆ ಅಂದ್ರೆ
ಎಲ್ಲಾರು ಏನೋ ವಾಪಸ್ ಕೇಳಾಕ ಹಿಂಗ್ ಯಾಕ್ ಮಾಡ್ತಾ ಇದೀರಾ ಅಂತ ವಾಪಸ್ ಕೇಳಾಕ್ ಹೋದ್ರು ನಮ್ಮ ಮ್ಯಾಲ ಏರ್ ಬರಾಕತ್ತಾರ್ರಿ, ನಮ್ನ ಹೊಡ್ಯಾಕ ಬರಾಕತ್ತಾರ್ರಿ.
ಅಲ್ಲ, ಈಗ 22 ದಿನ ಆಗಿದೆ ಅಂತ ಹೇಳ್ತಾ ಇದ್ದೀರಾ ನೀವು ಆತರ ಮಾಡಿ.
ಯಾರು ಏನು ಕೇಳ್ರ. ಹೌದು ಮೇಡಮ್.
22 ದಿನದಿಂದ ಹೆಂಗೆ ಜೀವನ ನಡೀತಾ ಇದೆ? ಈಗ ರೋಡ್ ಇಲ್ಲ ಓಡಾಡ್ಲಿಕ್ಕೆ.
ಬಾಳ ತ್ರಾಸ ಆಗ್ತಾ ಇದೆ ಮೇಡಮ್. ಹುಡುಗರು ನಮ್ಮ ಸಣ್ಣ ಸಣ್ಣ ಮಕ್ಳಿದಾವ್ ಮೇಡಮ್ ಮನೇಲಿ. ಹಾಸ್ಟೆಲ್ ಹೋಗ್ಬೇಕಂದ್ರೂನು ಇಲ್ಲ ಮೇಡಮ್, ಸ್ಕೂಲಿಗೆ ಬಿಡ್ಬೇಕಂದ್ರೂನು ಇಲ್ಲ ಮೇಡಮ್. ಎಲ್ಲ ಕೊಳಚೆ ರಾಡಿ ಅಂತಲ್ಲಿ ಇಂತಲ್ಲಿಂದ ಹಾಕೊಂಡ್ ಹೋಗ್ತಾ ಇದೀವಿ ಮೇಡಮ್. ಹೆಂಗಾದ್ರೂ ಹೋಗ್ಬೇಕಂತ ಹೋಗ್ತಾ ಇದೀವಿ, ಗಾಡಿಗಳಂತೂ ಪಾಸ್ ಆಗೋದೇ ಇಲ್ಲ ಮೇಡಮ್.
ಹೌದಾ? ಓಕೆ ಪೂಜಾ ಅವರೇ, ನಾವು ಕೂಡ ಇದು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ನಾವು ಕಾಲ್ ಮಾಡ್ತಾ ಇದೀವಿ, ಅವ್ರುಗಳು ಯಾರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಮೇಡಮ್ ಅವ್ರು. ನಾವು ಹೇಳಿದ್ದನ್ನು ಅವ್ರು ಸುಮ್ನೆ ಮೇಲಿಂದ ಆರ್ಡರ್ ಬರ್ತಾ ಇದೆ ಅನ್ನೋ ಕಾರಣಕ್ಕೆ ಇಲ್ಲಿ ಬಂದು ವಿಸಿಟ್ ಮಾಡಿದೀವಿ ಅಂತ ಬರೀ ಫೋಟೋಸ್ ತಕೊಂಡ್ ಹೋಗ್ತಾ ಇದಾರೆ ಅಷ್ಟೇ. ಆದ್ರೆ ಪರಿಹಾರ ಹೇಗ್ ತಗೋಬೇಕು, ಏನಾಗ್ತಿದೆ ಪ್ರಾಬ್ಲಮ್ ಅಂತ ನೋಡ್ತಾ ಇಲ್ಲ ಅವ್ರು.
ಓಕೆ ಓಕೆ ಮೇಡಮ್, ಧನ್ಯವಾದ. ನಾನು ಅದನ್ನ ಅಧಿಕಾರಿಗಳ ಹತ್ರ ಮಾತಾಡ್ತೀವಿ, ನಮ್ಮ ರಿಪೋರ್ಟರ್ಸ್ ಹತ್ರ ಕೂಡ ಗಮನಕ್ಕೆ ತರ್ತೀವಿ ಅಲ್ಲಿ ಏನ್ ನಡೀತಾ ಇದೆ ಅಂತ.
ನಮ್ಗೆ ನ್ಯಾಯ ಬೇಕು ಮೇಡಮ್. ಇದು ಏನು ಸುಮ್ನೆ ಕಾರಣ ಇಲ್ದೇನೆ ಒಬ್ರು ಸಾರ್ವಜನಿಕ ತೊಂದ್ರೆ ಕೊಡ್ತಾರಂದ್ರ ಈಗ ಯಾರು ಅಧಿಕಾರಿಗಳನ್ನು ಮೈ ಮೇಲೆ ತಗೊಳ್ಳ ಅಂದ್ರೆ ನೀವು ಮೀಡಿಯಾದವ್ರು ಆದ್ರೂ ನಮ್ಗೆ ಹೆಲ್ಪ್ ಮಾಡ್ಬೇಕು ಮೇಡಮ್. ಇದನ್ನೆಲ್ಲ ತೋರ್ಸ್ಕೊಡ್ಬೇಕು ನೀವು.
ಖಂಡಿತ ಖಂಡಿತ.
ಹಿಂಗೆಲ್ಲ ಅನ್ಯಾಯ ಒಬ್ರಿಗೆ ಆಗ್ತಾ ಇದೆ ಅಂದ್ರೆ ಕೇಳೋರು ಯಾರು ಇಲ್ಲಿ?
ಓಕೆ, ಖಂಡಿತ ಖಂಡಿತ ಮೇಡಮ್, ನಾವು ಅಧಿಕಾರಿಗಳ ಗಮನಕ್ಕೆ ತರ್ತೀವಿ. ಧನ್ಯವಾದ ಇಷ್ಟೊತ್ತು Edens News ಜೊತೆ ಮಾತಾಡಿದ್ದಕ್ಕೆ.
Okay madam, thank you.
ಇನ್ನ.